ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಇತ್ತೀಚೆಗೆ ಥಿಯೇಟರ್ ಅಲ್ಲಿ ರಿಲೀಸ್ ಆಗಿ ಪ್ರೇಕ್ಷಕರಿಂದ ಭಾರಿ ಮೆಚ್ಚುಗೆ ಗಳಿಸ್ತಾ ಇರೋ ತೆಲುಗಿನ Kishkindaapuri ಅನ್ನೋ ಹಾರರ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಈ ಮೂವಿಯಲ್ಲಿ ಬೆಲ್ಲಂಕೊಂಡ ಶ್ರೀನಿವಾಸ್ ಮತ್ತೆ Anupama Parameshwaran ಜೊತೆಗೆ ಲೋಕ ಮೂವಿಯ ವಿಲನ್ ಆದಂತಹ ಸ್ಯಾಂಡಿ ಮಾಸ್ಟರ್ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಮೂವಿಯ ಒನ್ಲೈನ್ ಸ್ಟೋರಿ ಹೇಳ್ಬೇಕು ಅಂದ್ರೆ, ಈ ಮೂವಿಯಲ್ಲಿ ಒಂದು ರೇಡಿಯೋ ಸ್ಟೇಷನ್ ಇರುತ್ತೆ. ಆ ರೇಡಿಯೋ ಸ್ಟೇಷನ್ ಅಲ್ಲಿ ಒಂದು ದಿನ 6 ಜನರ ಕೊಲೆಯಾಗುತ್ತೆ. ಅದಾದ ಮೇಲೆ ರೇಡಿಯೋ ಸ್ಟೇಷನ್ ಮುಚ್ಚೋಗುತ್ತೆ. ಆದ್ರೂ ಒಂದಿನ ಅಲ್ಲಿಗೆ ಈ ಕಥೆಯ ನಾಯಕಿ ಜೊತೆಗೆ ಕೆಲವು ಮಂದಿ ಅದೇ ರೇಡಿಯೋ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿಂದ ವಾಪಸ್ ಬಂದ ಮೇಲೆ ರೇಡಿಯೋ ಸ್ಟೇಷನ್ಗೆ ಹೋದ ಎಲ್ಲರೂ ಒಬ್ಬೊಬ್ಬರಾಗಿ ಕೊಲೆ ಆಗ್ತಾ ಹೋಗ್ತಾರೆ. ಆ ರೇಡಿಯೋ ಸ್ಟೇಷನ್ ಹಿಂದಿನ ರಹಸ್ಯ ಏನು? ಅಲ್ಲಿ ನಿಜವಾಗಲೂ ದೆವ್ವ ಇತ್ತ? ಕಡೆಗೆ ಈ ಕಥೆಯ ನಾಯಕ ನಾಯಕಿ ಆ ದೆವ್ವದಿಂದ ತಪ್ಪಿಸಿಕೊಳ್ಳೋಕೆ ಏನೆಲ್ಲ ಮಾಡ್ಬೇಕಾಯ್ತು ಅಂತ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೂವಿ ಶುರು ಆಗೋದು 1989ರಲ್ಲಿ ಕಿಷ್ಕಿಂದಾಪುರಿಯಲ್ಲಿ ಸುವರ್ಣ ಮಾಯು ಅನ್ನೋ ರೇಡಿಯೋ ಸ್ಟೇಷನ್ ನ ತೋರಿಸ್ತಾರೆ. ಆ ರೇಡಿಯೋ ಸ್ಟೇಷನ್ ಒಳಗೆ ನಮಗೆ ಒಂದು ಹುಳ ಹಾರ್ಕೊಂಡು ಹೋಗೋದನ್ನ ತೋರಿಸ್ತಾರೆ. ಆ ಸ್ಟೇಷನ್ ಒಳಗೆ ವಾಲಿ ಅನ್ನೋ ವ್ಯಕ್ತಿ ಅವನ 5 ಜನ ಗೆಳೆಯರ ಜೊತೆ ರೇಡಿಯೋನ ರಿಪೇರಿ ಮಾಡ್ತಾ ಇರ್ತಾನೆ. ಕರೆಂಟ್ ಇರಲ್ಲ, ಕ್ಯಾಂಡಲ್ ಹಚ್ಕೊಂಡಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅವರಿಗೆ ಯಾರೋ ಅಳೋ ಶಬ್ದ ಕೇಳಿಸುತ್ತೆ. ಎಲ್ಲ ಗಾಬರಿ ಆಗೋಗ್ತಾರೆ. ಎಲ್ಲರೂ ಏನ್ ಸೌಂಡ್ ಅಂತ ಚೆಕ್ ಮಾಡೋಕೆ ಹೋದ್ರೆ ವೇಣು ಅನ್ನೋ ವ್ಯಕ್ತಿ ಗಾಬರಿಯಲ್ಲಿ ಅಲ್ಲೇ ನಿಂತ್ಕೋತಾನೆ. ವಾಲಿ ಅವನ 4 ಜನ ಗೆಳೆಯರ ಜೊತೆ ಒಂದು ರೂಮ್ಗೆ ಹೋಗ್ತಾನೆ. ಆ ರೂಮ್ ಗೋಡೆ ಮೇಲೆಲ್ಲ ಏನೇನೋ ಬರೆದಿರುತ್ತೆ. ಅದ್ರಲ್ಲಿ ಮೇನ್ ಆಗಿ ನಮಗೆ ಸ್ವಸ್ತಿಕ್ನ ತೋರಿಸ್ತಾರೆ. ಅವರು ಒಳಗೆ ಬಂದ ತಕ್ಷಣ ವೇಣು ಮೇಲಿಂದ ಕೆಳಗೆ ಬೀಳ್ತಾನೆ. ಇದ್ದಕ್ಕಿದ್ದ ಹಾಗೆ ಆ ರೂಮ್ ಡೋರ್ ಲಾಕ್ ಆಗುತ್ತೆ. ಎಲ್ಲ ಡೋರ್ ಬಳಿಗೆ ಓಡೋಗ್ತಾರೆ. ಅವಾಗ ನಮಗೆ ಮೊದಲನೇ ಸೀನಲ್ಲಿ ತೋರಿಸಿದ್ದ ಹುಳ ಅವರ ಕತ್ತನ್ನ ಕುಯ್ದು ಸಾಯಿಸ್ಬಿಡುತ್ತೆ. ಮೋಸ್ಟ್ಲಿ ಹುಳದಲ್ಲಿ ದೆವ್ವ ಇದೆ ಅನ್ಸುತ್ತೆ. 6 ಜನರು ಸತ್ತೋಗ್ತಾರೆ. ಅವರ ದೇಹಗಳು ಕೂಡ ಸ್ವಸ್ತಿಕ್ ಸಿಂಬಲ್ ನ ಹೋಲೋ ರೀತಿನೇ ಬಿದ್ದಿರ್ತವೆ. ಇಲ್ಲಿಗೆ ಸೀನ್ ಕಟ್ ಆಗುತ್ತೆ. ಕತೆ ಇವಾಗ 35 ವರ್ಷ ಮುಂದಕ್ಕೆ ಬರುತ್ತೆ. ಇವಾಗ ನಮಗೆ ಇಬ್ರು ಲೋಕೋ ಪೈಲಟ್ಸ್ ನ ತೋರಿಸ್ತಾರೆ. ಅವರು ಒಂದು ಅಂಗಡಿಯಲ್ಲಿ ಕೂತ್ಕೊಂಡು ಟೀ ಕುಡಿಯುವಾಗ ನ್ಯೂಸ್ ಪೇಪರ್ ಇಂದ ಒಂದು ಪಾಂಪ್ಲೆಟ್ ಕೆಳಗೆ ಬೀಳುತ್ತೆ. ಅದರಲ್ಲಿ ಗೋಸ್ಟ್ ವಾಕಿಂಗ್ ಟೂರ್ ಬಗ್ಗೆ ಇರುತ್ತೆ. ಅಂದ್ರೆ ಒಂದು ಟೀಮ್ ಅವರು ದೆವ್ವಗಳ ಬಗ್ಗೆ ಕುತೂಹಲ ಇರೋ ಜನಗಳನ್ನ ದೆವ್ವದ ಮನೆಗಳಿಗೆ ಕರ್ಕೊಂಡೋಗಿ ಆ ಮನೆಯ ಕತೆ ಹೇಳೋದ್ನ ಗೋಸ್ಟ್ ವಾಕಿಂಗ್ ಟೂರ್ ಅಂತಾರೆ. ಆ ಪಾಂಪ್ಲೆಟ್ ನೋಡಿ ಆ ಲೋಕೋ ಪೈಲಟ್ಸ್ ಕೂಡ ಗೋಸ್ಟ್ ವಾಕಿಂಗ್ ಟೂರ್ ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅನ್ಕೋತಾರೆ. ಇಲ್ಲಿಗೆ ಸೀನ್ ಕಟ್ ಆಗುತ್ತೆ. ಇವಾಗ ನಮಗೆ ಕಿಷ್ಕಿಂದಾಪುರಿಯಲ್ಲಿ ನಡೆಯುತ್ತಿರೋ ಒಂದು ಜಾತ್ರೆಯನ್ನ ತೋರಿಸ್ತಾರೆ. ಅಲ್ಲಿ ನಮಗೆ ಈ ಕಥೆಯ ನಾಯಕಿ ಮೈಥಿಲಿನ ತೋರಿಸ್ತಾರೆ. ಅವಳೇ ಈ ಗೋಸ್ಟ್ ವಾಕಿಂಗ್ ಟೂರ್ ನ ಕರ್ಕೊಂಡು ಹೋಗ್ತಾ ಇರೋದು. ಆ ದಿನ ಕೂಡ ಒಂದು ಜಾಗಕ್ಕೆ ಹೋಗ್ತಾ ಇರ್ತಾರೆ. ಗೋಸ್ಟ್ ವಾಕಿಂಗ್ ಟೂರ್ಗೆ ಹೋಗೋಕೆ ಎಲ್ಲ ಬಂದು ವೇಟ್ ಮಾಡ್ತಾ ಇದ್ರು. ಮೈಥಿಲಿನೇ ಲೇಟ್ ಆಗಿ ಬರ್ತಾಳೆ. ಅಲ್ಲಿದ್ದ ವಿಹಾರಿ ಅನ್ನೋ ವ್ಯಕ್ತಿ ಯಾವಾಗ ಹೋಗೋದು ಅಂತ ಕೇಳಿದಾಗ ಮೈಥಿಲಿ ಇನ್ನೊಬ್ರು ಬರ್ಬೇಕು, ಅವ್ರು ಬಂದ ತಕ್ಷಣ ಹೋಗೋಣ ಅಂತ ಹೇಳ್ತಾಳೆ. ಅದೇ ಜಾತ್ರೆಯಲ್ಲಿ ರಾಮನಿಲಯದ ಬಳಿ ಒಂದು ಚಿಕ್ಕ ಹುಡುಗ ಕಲ್ಲಲ್ಲಿ ಬಲೂನ್ಗೆ ಹೊಡಿತಾನೆ. ಆದ್ರೆ ಆ ಕಲ್ಲು ಬಲೂನ್ ಹಿಂದೆ ಮರದ ಮೇಲೆ ಇದ್ದ ಅಮ್ಮ ಮತ್ತೆ ಮರಿ ಕೋತಿಗೆ ಬೀಳುತ್ತೆ. ಆ ಅಮ್ಮ ಕೋತಿಗೆ ಕೋಪ ಬಂದು ಆ ಹುಡುಗನನ್ನ ಅಟ್ಟಾಡಿಸಿಕೊಂಡು ಹೋಗುತ್ತೆ. ಅದನ್ನ ನೋಡಿ ಒಂದು ಅಜ್ಜಿ ಆ ಅಮ್ಮ ಕೋತಿ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಅವಾಗ ತುಂಬಾ ಕೋತಿಗಳು ಬಂದು ಜಾತ್ರೆಗೆ ಬಂದಿದ್ದ ಜನರ ಮೇಲೆ ಅಟ್ಯಾಕ್ ಮಾಡ್ತಾವೆ. ಎಲ್ಲರೂ ಕಲ್ಲಲ್ಲಿ ಕೋತಿಗಳಿಗೆ ಹೊಡೆಯೋಕೆ ಶುರು ಮಾಡ್ತಾರೆ. ಆ ಗಲಾಟೆಯಲ್ಲಿ ಒಂದು ಕಲ್ಲು ಟ್ರಾನ್ಸ್ಫಾರ್ಮರ್ಗೆ ಬೀಳುತ್ತೆ.
ಇಡೀ ಜಾತ್ರೆಯ ಕರೆಂಟ್ ಹೋಗುತ್ತೆ. ಅವಾಗ ಅಲ್ಲಿಗೆ ನಮ್ಮ ಕಥೆಯ ನಾಯಕ ರಾಘವನ ಎಂಟ್ರಿ ಆಗುತ್ತೆ. ಅವನು ಕೋತಿಗಳಿಗೆ ಬಾಳೆಹಣ್ಣು ಕಬ್ಬು ಕೊಟ್ಟು ಸಮಾಧಾನ ಮಾಡ್ತಾನೆ. ಆದ್ರೆ ಅಮ್ಮ ಕೋತಿ ಮಾತ್ರ ರಾಘವನ ಮೇಲೂ ಅಟ್ಯಾಕ್ ಮಾಡುತ್ತೆ. ಅವಾಗ ಮಿಸ್ ಆಗಿ ಮರಿ ಕೋತಿ ಹೋಮ ಮಾಡ್ತಿದ್ದ ಗುಡಿಸಲ ಒಳಗೆ ಬೀಳುತ್ತೆ. ಅಮ್ಮ ಕೋತಿ ಈಚೆ ಇರುತ್ತೆ. ಮರಿ ಕೋತಿ ಬಿದ್ದಿದ್ದ ಗುಡಿಸಲಿಗೆ ಬೆಂಕಿ ಹಚ್ಕೊಳ್ಳುತ್ತೆ. ಅವಾಗ ರಾಘವ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ಬೆಂಕಿಯಿಂದ ಮರಿ ಕೋತಿನ ಕಾಪಾಡ್ತಾನೆ. ಅದನ್ನ ನೋಡಿ ಅಮ್ಮ ಕೋತಿ ಮರಿ ಕೋತಿ ಎತ್ಕೊಂಡು ಸುಮ್ನೆ ಅಲ್ಲಿಂದ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ಕರೆಂಟ್ ಕೂಡ ಬರುತ್ತೆ. ಜಾತ್ರೆ ಮತ್ತೆ ಶುರು ಆಗುತ್ತೆ. ಅವಾಗ ರಾಘವನ ಬಳಿ ಒಬ್ಬ ಪೂಜಾರಿ ಬಂದು ರಾಘವ ಎಲ್ಲರನ್ನು ಕಾಪಾಡಿದ್ಕೆ ಅವನನ್ನ ಧರ್ಮ ಕಾಪಾಡುತ್ತೆ ಅಂತ ಹೇಳಿ ಜೈ ಶ್ರೀರಾಮ್ ಅಂತ ಬರ್ದಿರೋ ಒಂದು ಖಡ್ಗನ ರಾಘವನ ಕೈಗೆ ಹಾಕ್ತಾರೆ. ಅಲ್ಲಿಂದ ರಾಘವ ಹೋಗಿ ಮೈಥಿಲಿ ಜೊತೆ ಎಲ್ರನ್ನು ಕರ್ಕೊಂಡು ಒಂದು ಹಾಂಟೆಡ್ ಹೌಸ್ಗೆ ಹೋಗ್ತಾರೆ. ಅದು ನೋಡೋಕೆ ಮಾತ್ರ ದೆವ್ವದ ಮನೆ ತರ ಇರುತ್ತೆ. ಆದ್ರೆ ಅಲ್ಲಿ ಯಾವುದೇ ದೆವ್ವ ಭೂತ ಏನು ಇರಲ್ಲ. ಅಲ್ಲಿ ದೆವ್ವ ಇರೋ ತರ ರಾಘವ, ಮೈಥಿಲಿ ಮತ್ತೆ ಅವರ ಟೀಮ್ ಮೆಂಬರ್ ಆಗಿದ್ದ ಸುಮಿತ್ ಮೂರು ಜನ ಸೇರಿ ಸೆಟಪ್ ಮಾಡಿರ್ತಾರೆ. ಅಲ್ಲಿ ಎಲ್ರು ಇವ್ರು ಮಾಡಿರೋ ಸೆಟಪ್ ನ ನಿಜ ಅನ್ಕೊಂಡು ಭಯ ಪಡ್ತಾರೆ. ಆದ್ರೆ ವಿಹಾರಿ ಅನ್ನೋ ವ್ಯಕ್ತಿ ಮಾತ್ರ ಇವ್ರು ಮಾಡ್ತಿರೋದಿಲ್ಲ ನಾಟಕ ಅಂತ ಡೌಟ್ ಪಡ್ತಾ ಇರ್ತಾನೆ. ಯಾಕಂದ್ರೆ ವಿಹಾರಿ ಆಲ್ರೆಡಿ ಒಂದ್ಸಲ ಅದೇ ಹಾಂಟೆಡ್ ಹೌಸ್ಗೆ ಬಂದಿರ್ತಾನೆ. ಅವಾಗ ರಾಘವ ಬೇರೆ ಕತೆ ಹೇಳಿರ್ತಾನೆ, ಇವಾಗ ಬೇರೆ ಕತೆ ಹೇಳ್ತಾ ಇರ್ತಾನೆ. ಆಮೇಲೆ ಅಲ್ಲಿ ದೆವ್ವ ಇದೆ ಅಂತ ಎಲ್ಲ ಆ ಮನೆ ಬಿಟ್ಟು ಓಡೋಗ್ತಾರೆ. ಇಲ್ಲಿಗೆ ಸೀನ್ ಕಟ್ ಆದ್ರೆ ಮಾರನೇ ದಿನ ನಮಗೆ ಮೈಥಿಲಿ ಮನೆಯನ್ನ ತೋರಿಸ್ತಾರೆ. ಮೈಥಿಲಿ ರಾಘವ ಇಬ್ರು ಲೋವರ್ಸ್, ಅದಕ್ಕೆ ಅವರು ಒಂದೇ ಮನೆಯಲ್ಲಿ ಇರ್ತಾರೆ. ರಾಘವ ಮನೆ ಇರೋ ರೋಡಲ್ಲಿ ಮೋಕ್ಷ ಅನ್ನೋ ಚಿಕ್ಕ ಹುಡುಗಿ ಇರ್ತಾಳೆ. ಅವಳಪ್ಪ ಅಮ್ಮ US ಅಲ್ಲಿ ಇರ್ತಾರೆ. ಮೋಕ್ಷ ಅವಳ ತಾತನ ಜೊತೆ ಇರ್ತಾಳೆ. ಹಾಗಾಗಿ ಮೋಕ್ಷಗೆ ರಾಘವ ಮತ್ತೆ ಮೈಥಿಲಿ ತುಂಬಾ ಕ್ಲೋಸ್ ಆಗಿರ್ತಾರೆ. ಆ ದಿನ ಮತ್ತೆ ತುಂಬಾ ಜನ ಗೋಸ್ಟ್ ವಾಕಿಂಗ್ ಟೂರ್ಗೆ ಎನ್ರೋಲ್ ಆಗೋಕೆ ಬರ್ತಾರೆ. ಗೋಸ್ಟ್ ವಾಕಿಂಗ್ ಟೂರ್ ನಡೆಸೋದು ಮಾತ್ರ ರಾಘವ, ಮೈಥಿಲಿ ಮತ್ತೆ ಸುಮಿತ್. ಆದ್ರೆ ಅದಕ್ಕೆ ಓನರ್ ಬೇರೆ ಇರ್ತಾನೆ. ಇವಾಗ ಓನರ್ ಆಫೀಸ್ಗೆ ಎನ್ರೋಲ್ ಆಗೋಕೆ ನಾವು ಮೊದಲನೇ ಸೀನಲ್ಲಿ ನೋಡಿದ್ದ ಇಬ್ಬರು ಲೋಕೋ ಪೈಲಟ್ಸ್, ಹೆಂಡತಿ ಕಳ್ಕೊಂಡಿರೋ ವೀರಭದ್ರ ಅನ್ನೋ ವ್ಯಕ್ತಿ ಮತ್ತೆ ಇವ್ರ ಮೇಲೆ ಡೌಟ್ ಪಡ್ತಿದ್ದ ವಿಹಾರಿ ಅನ್ನೋ ವ್ಯಕ್ತಿ, ಇವ್ರ ನಾಲ್ಕು ಜನದ ಜೊತೆಗೆ ಮೋಕ್ಷ ಕೂಡ ಹೋಗೋಕೆ ರೆಡಿ ಆಗಿರ್ತಾಳೆ. ಸೊ ಇವ್ರ ಐದು ಜನದ ಜೊತೆಗೆ ರಾಘವ, ಮೈಥಿಲಿ, ಸುಮಿತ್ ಸೇರಿ ಎಂಟು ಜನ. ಈ ಎಂಟು ಜನದ ಜೊತೆಗೆ ಇನ್ನ ಮೂರು ಜನ, ಟೋಟಲ್ 11 ಜನ ಗೋಸ್ಟ್ ವಾಕಿಂಗ್ ಟೂರ್ಗೆ ಹೋಗೋಕೆ ರೆಡಿ ಆಗ್ತಾರೆ. ಆದ್ರೆ ಓನರ್ ಈ ಸಲ ರಾಘವ ಹೇಳೋ ಹಾಂಟೆಡ್ ಹೌಸ್ಗೆ ಕಳಿಸದೆ ಒಂದು ಬಾಟಲಿಯಲ್ಲಿ ಕಿಷ್ಕಿಂದಪುರಿಯಲ್ಲಿರೋ ಎಲ್ಲ ಹಾಂಟೆಡ್ ಹೌಸ್ ನೇಮ್ ಬರ್ದು ಯಾರಾದ್ರೂ ಪಿಕ್ ಮಾಡಿ ಅಂತ ಹೇಳ್ತಾನೆ. ವಿಹಾರಿ ಬಂದು ಒಂದು ಚೀಟಿ ತಗೋತಾನೆ. ನೋಡಿದ್ರೆ ಅದ್ರಲ್ಲಿ ಸುವರ್ಣಮಾಯ ರೇಡಿಯೋ ಸ್ಟೇಷನ್ ಅಂತ ಇರುತ್ತೆ. ಸರಿ ಅಂತ ಎಲ್ರು ವ್ಯಾನ್ ತಗೊಂಡು ಸುವರ್ಣಮಾಯ ರೇಡಿಯೋ ಸ್ಟೇಷನ್ಗೆ ಹೋಗ್ತಾರೆ. ನೋಡಿದ್ರೆ ಆ ರೇಡಿಯೋ ಸ್ಟೇಷನ್ಗೆ ಮಂತ್ರವಾದಿಗಳು ಪೂಜೆ ಮಾಡಿ ಬೀಗ ಹಾಕಿರ್ತಾರೆ. ರಾಘವ ಅಲ್ಲೇ ಇದ್ದ ತ್ರಿಶೂಲ ತಗೊಂಡು ಆ ಬೀಗ ಹೊಡಿತಾನೆ. ಡೋರ್ ಓಪನ್ ಆಗ್ತಿದ್ದ ಹಾಗೆ ಎಲ್ರು ರೇಡಿಯೋ ಸ್ಟೇಷನ್ ಒಳಗೆ ಓಡೋಗ್ತಾರೆ. ಅವಾಗ ಅಲ್ಲೇ ದೂರದಲ್ಲಿ ಇದ್ದ ರೈಲ್ವೆ ಟ್ರ್ಯಾಕ್ ವೈಬ್ರೇಟ್ ಆಗ್ತಾ ಇರುತ್ತೆ. ಈ ಕಡೆ ರೇಡಿಯೋ ಸ್ಟೇಷನ್ ಒಳಗೆ ಹೋದ್ಮೇಲೆ ರಾಘವ ಅವನೇ ಸುವರ್ಣಮಾಯ ರೇಡಿಯೋ ಸ್ಟೇಷನ್ ಬಗ್ಗೆ ಕತೆ ಕೊಡ್ಕೊಂಡು ಹೇಳೋಕೆ ಶುರು ಮಾಡ್ತಾನೆ. ಅದನ್ನ ಕೇಳ್ತಿದ್ದ ವಿಹಾರಿ ರಾಘವಾಗೆ ಕತೆ ಹೇಳೋದ್ ಬಿಟ್ಟು ದೆವ್ವ ತೋರ್ಸು ಗುರು ಅಂತಾನೆ. ಅವಾಗ ಮೈಥಿಲಿ ಸುಮ್ನೆ ಇರದೆ ದೆವ್ವ ರೇಡಿಯೋ ಅಲ್ಲಿದೆ ಅಂತ ಹೇಳ್ತಾಳೆ. ಅದಕ್ಕೆ ಎಲ್ರು ರೇಡಿಯೋನ ಆನ್ ಮಾಡೋಕೆ ಹೇಳ್ತಾರೆ. ರಾಘವ ರೇಡಿಯೋ ಆನ್ ಮಾಡೋಕೆ ಟ್ರೈ ಮಾಡ್ತಾನೆ, ಅದು ಆನ್ ಆಗಲ್ಲ. ಅವಾಗ ಎಲ್ರು ಇವರು ದೆವ್ವ ಇದೆ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅವಾಗ ಇದ್ದಕ್ಕಿದ್ದ ಹಾಗೆ ಲೈಟ್ಸ್ ಎಲ್ಲ ಬ್ಲಿಂಕ್ ಆಗೋಕೆ ಶುರು ಆಗುತ್ತೆ.
ಅವಾಗ ರೇಡಿಯೋ ಅಲ್ಲಿ ಒಂದು ಹುಡುಗಿ ವಾಯ್ಸ್ ಕೇಳಿಸುತ್ತೆ. ಇವತ್ತು ಬುಧವಾರ 9/8/1989, ಇವತ್ತಿಂದ ಮತ್ತೆ ಕಾರ್ಯಕ್ರಮ ಶುರು ಆಗುತ್ತೆ ಅಂತ ಹೇಳುತ್ತೆ. ಅದನ್ನ ಕೇಳಿ ಎಲ್ರು ಗಾಬರಿ ಆಗೋಗ್ತಾರೆ. ರಾಘವ ಎಲ್ರನ್ನು ಈಚೆ ಕಳಿಸಿ ಅವನು ಅಲ್ಲೇ ಇದ್ದ ರೂಮ್ ಹತ್ರ ಹೋಗ್ತಾ ಇರ್ತಾನೆ. ಅವಾಗ ಮೈಥಿಲಿ ರಾಘವನ ಕರೀತಾಳೆ. ಈಚೆ ಹೋಗಿ ನೋಡಿದ್ರೆ ಅವರ ವ್ಯಾನ್ಗೆ ಬೆಂಕಿ ಹಚ್ಕೊಂಡಿರುತ್ತೆ. ಅವಾಗ ಅಲ್ಲೇ ಟವರ್ ಮೇಲಿದ್ದ ಒಂದು ರೇಡಿಯೋ ಅಲ್ಲಿ ಮತ್ತೆ ವಾಯ್ಸ್ ಕೇಳಿಸುತ್ತೆ. ಆ ವಾಯ್ಸ್ ಇವತ್ತಿಂದ ನಿಮ್ಮೆಲ್ಲರನ್ನು ಸ್ವರ್ಗಕ್ಕೆ ಕಳಿಸೋ ಕೆಲಸ ಶುರು ಆಗುತ್ತೆ, ನೀವೆಲ್ರೂ ಸಾಯ್ತೀರಾ ಅಂತ ಹೇಳುತ್ತೆ. ಅದನ್ನ ಕೇಳಿ ಎಲ್ಲ ಅಲ್ಲಿಂದ ಹೋಗ್ಬಿಡ್ತಾರೆ. ಎಲ್ಲ ಗಾಬರಿ ಆಗಿರ್ತಾರೆ. ಅವರವರ ಮನೆಗೆ ವಾಪಸ್ ಹೋಗ್ತಾರೆ. ರಾಘವ, ಮೈಥಿಲಿ, ಸುಮಿತ್ ಸುಟ್ಟೋಗಿದ್ದ ವ್ಯಾನ್ ತಗೊಂಡು ಗ್ಯಾರೇಜ್ಗೆ ಹೋಗ್ತಾರೆ. ಅಲ್ಲಿ ಅವರು ಸುವರ್ಣಮಾಯ ರೇಡಿಯೋ ಸ್ಟೇಷನ್ ಬಗ್ಗೆ ಮಾತಾಡೋದ್ನ ಟೀ ಸಪ್ಲೈ ಮಾಡೋ ಹುಡುಗ ನೋಡಿ ಗಾಬರಿಯಾಗಿ ರಾಘವ ಮತ್ತೆ ಮೈಥಿಲಿ ಬಳಿ ಬಂದು, ನೀವೆಲ್ರೂ ಆ ರೇಡಿಯೋ ಸ್ಟೇಷನ್ ಹತ್ರ ಹೋಗಿದ್ರ? ಅಲ್ಲಿಗೆ ಹೋಗಿ ವಾಪಸ್ ಬಂದವರು ಎಲ್ರೂ ಸತ್ತೋಗಿದ್ದಾರೆ, ಅಲ್ಲಿ ದೆವ್ವ ಇದೆ ಅಂತ ನಮ್ಮಮ್ಮ ಹೇಳ್ತಿದ್ರು ಅಂತ ಹೇಳ್ತಾನೆ. ಆದ್ರೆ ರಾಘವ ಆ ಹುಡುಗ ಹೇಳ್ತಾ ಇರೋದು ಸುಳ್ಳು ಅಂತ ಸುಮ್ನೆ ಆಗ್ತಾನೆ. ಅದೇ ದಿನ ರಾತ್ರಿ ಈ ಕಡೆ ನಮಗೆ ಆ ಲೋಕೋ ಪೈಲಟ್ಸ್ ನ ತೋರಿಸ್ತಾರೆ. ಅವರು ಟ್ರೈನ್ ಅಲ್ಲಿ ಹೋಗುವಾಗ ರೇಡಿಯೋ ಸ್ಟೇಷನ್ ಇಂದ ಸ್ವಲ್ಪ ದೂರದಲ್ಲಿ ಟ್ರೈನ್ ಸ್ಟಾಪ್ ಮಾಡಿ ಅಂತ ರೆಡ್ ಸಿಗ್ನಲ್ ಹಾಕಿರ್ತಾರೆ. ಅದಕ್ಕೆ ಅವರು ಟ್ರೈನ್ ಸ್ಟಾಪ್ ಮಾಡ್ತಾರೆ. ಅವಾಗ ಅವ್ರ ಮುಂದೆ ಇದ್ದ ಒಂದು ರೇಡಿಯೋ ಗ್ಲೋ ಆಗ್ತಾ ಇರುತ್ತೆ. ಆ ರೇಡಿಯೋನ ರಾಘವನ ಟೀಮ್ ಸುವರ್ಣಮಾಯ ರೇಡಿಯೋ ಸ್ಟೇಷನ್ಗೆ ಹೋಗಿದ್ದ ಎಲ್ಲರಿಗೂ ಕೊಟ್ಟಿರ್ತಾರೆ. ಇವಾಗ ಆ ರೇಡಿಯೋ ಗ್ಲೋ ಆಗೋದ್ನ ಒಬ್ಬ ಲೋಕೋ ಪೈಲಟ್ ನೋಡ್ತಾನೆ, ಇನ್ನೊಬ್ಬ ಮಲಗಿರ್ತಾನೆ. ಅವಾಗ ಇದ್ದಕ್ಕಿದ್ದ ಹಾಗೆ ಒಂದು ಅಜ್ಜಿ ಕಿಟಕಿಯಲ್ಲಿ ಬಂದು ರೇಡಿಯೋ ನೋಡ್ತಿದ್ದ ಲೋಕೋ ಪೈಲಟ್ ಹತ್ರ ತಿನ್ನೋಕೆ ಏನಾದ್ರೂ ಕೊಡಿ ಅಂತ ಕೇಳ್ತಾಳೆ. ಸರಿ ಅಂತ ಅವನು ಬಾಕ್ಸ್ ತೆಗೆದು ಆ ಅಜ್ಜಿಗೆ ಕೊಡ್ಬೇಕು. ಅಷ್ಟರಲ್ಲಿ ಮಲಗಿದ್ದ ಲೋಕೋ ಪೈಲಟ್ ಎದ್ದು ವಿಂಡೋ ಕ್ಲೋಸ್ ಮಾಡ್ತಾನೆ. ಯಾಕಂದ್ರೆ ಮನುಷ್ಯರು ಯಾರು ಟ್ರೈನ್ ಇಂಜಿನ್ ಅಷ್ಟು ಉದ್ದ ಇರಲ್ಲ, ಅಂದ್ರೆ ಆ ಅಜ್ಜಿ ದೆವ್ವ ಅಂತ ಅವರಿಗೆ ಗೊತ್ತಾಗುತ್ತೆ. ಅವಾಗ ಅವರಿಗೆ ರೇಡಿಯೋ ಅಲ್ಲಿ ಮತ್ತೆ ರೇಡಿಯೋ ಸ್ಟೇಷನ್ ಅಲ್ಲಿ ಕೇಳಿದ್ದ ವಾಯ್ಸ್ ಕೇಳಿಸುತ್ತೆ. ಹಾಗೆ ಟ್ರೈನ್ ಫುಲ್ ಸ್ಪೀಡ್ ಅಲ್ಲಿ ಹೋಗೋಕೆ ಶುರು ಆಗುತ್ತೆ. ಅಲ್ಲಿಗೆ ಸೀನ್ ಕಟ್ ಆಗುತ್ತೆ. ಮಾರನೇ ದಿನ ಬೆಳಿಗ್ಗೆ ಮೋಕ್ಷ ರಾಘವ ಮತ್ತೆ ಮೈಥಿಲಿ ಮನೆಗೆ ಬರ್ತಾಳೆ. ಅಲ್ಲಿ ನೋಡಿದ್ರೆ ಮೋಕ್ಷ ಆ ರೇಡಿಯೋ ಸ್ಟೇಷನ್ ಇಂದ ಒಂದು ಪರ್ಸ್ ನ ಎತ್ಕೊಂಡ್ ಬಂದ್ಬಿಟ್ಟಿರ್ತಾಳೆ. ಅದು ರಾಘವಾಗೂ ಗೊತ್ತಾಗುತ್ತೆ. ಅವಾಗ ವಿಹಾರಿ ರಾಘವಾಗೆ ಕಾಲ್ ಮಾಡಿ ಲೋಕೋ ಪೈಲಟ್ ಸತ್ತಿರೋ ವಿಷಯ ಹೇಳ್ತಾನೆ. ನೋಡಿದ್ರೆ ಲೋಕೋ ಪೈಲಟ್ಸ್ ರೈಲ್ವೆ ಟ್ರ್ಯಾಕ್ ಹತ್ರ ಸತ್ತು ಬಿದ್ದಿರ್ತಾರೆ. ಅದು ಕೂಡ ಸ್ವಸ್ತಿಕ್ ಸಿಂಬಲ್ ತರಾನೆ. ಅಲ್ಲಿಗೆ ರಾಘವ ಬರ್ತಾನೆ. ಅಲ್ಲಿ ರಾಘವನಿಗೆ ಆ ಟ್ರೈನ್ ಟ್ರ್ಯಾಕ್ ನ ಇನ್ನೊಂದು ಸೈಡ್ ಅಲ್ಲಿ ಒಂದು ಗುಂಡಿ ಕಾಣಿಸುತ್ತೆ. ಅಲ್ಲಿ ಒಂದು ಬುರುಡೆ ಕಾಣಿಸುತ್ತೆ. ಅದಕ್ಕೆ ರಾಘವ ಅಲ್ಲಿಂದ ಮತ್ತೆ ರೇಡಿಯೋ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿ ಅವನು ಮೊದಲ ಸೀನಲ್ಲಿ 6 ಜನರ ಕೊಲೆ ಆಗಿರುತ್ತಲ್ಲ, ಆ ರೂಮ್ಗೆ ಹೋಗ್ತಾನೆ. ಅಲ್ಲಿ ಕೂಡ ಅವನು ಸ್ವಸ್ತಿಕ್ ಸಿಂಬಲ್ ನೋಡ್ತಾನೆ. ಅಲ್ಲಿ ಅವನಿಗೆ ಒಂದು ಹಳೆ ಕಾಲದ ಟಾರ್ಚ್ ಸಿಗುತ್ತೆ. ಅಲ್ಲಿಂದ ರಾಘವ ಹೋಗಿ ಹಳೆ ಕಾಲದ ಪೇಪರ್ ಗಳನ್ನ ಹುಡುಕಿ ಅಲ್ಲಿಂದ ಅವನು ವಾಪಸ್ ಮನೆಗೆ ಬರ್ತಾನೆ. ಅಲ್ಲಿ ಮೈಥಿಲಿ ಮತ್ತೆ ಸುಮಿತ್ ಗಾಬರಿ ಆಗಿರ್ತಾರೆ. ಅಲ್ಲಿ ರಾಘವ ಬೋರ್ಡ್ ಮೇಲೆ ಸ್ವಸ್ತಿಕ್ ಬರಿತಾನೆ. ಇವಾಗ ರಾಘವನಿಂದ ನಮಗೆ ಗೊತ್ತಾಗುತ್ತೆ ಅದು ಸ್ವಸ್ತಿಕ್ ಅಲ್ಲ, ಕ್ರಾಸ್ ಸ್ವಸ್ತಿಕ್ ಅಂತ. ಸ್ವಸ್ತಿಕ್ ಒಳ್ಳೇದಕ್ಕೆ ಹೆಸರುವಾಸಿಯಾದರೆ ಈ ಕ್ರಾಸ್ ಸ್ವಸ್ತಿಕ್ ತುಂಬಾ ತುಂಬಾ ದ್ವೇಷದ ಸಿಂಬಲ್ ಆಗಿರುತ್ತೆ. ಇವಾಗ ಆ ಕೊಲೆ ಮಾಡ್ತಾ ಇರೋದು ಯಾರು ಅಂತ ತಿಳ್ಕೊಬೇಕು ಅಂದ್ರೆ ಮೊದಲು ಆ ರೇಡಿಯೋ ಸ್ಟೇಷನ್ ಅಲ್ಲಿ RJ ಆಗಿದ್ದು ಯಾರು ಅಂತ ತಿಳ್ಕೊಬೇಕು, ಆ ಸ್ಟೇಷನ್ ನ ಫೌಂಡರ್ಸ್ ಯಾರು ಅಂತ ತಿಳ್ಕೊಬೇಕು, ಜೊತೆಗೆ ಆ ಲೋಕೋ ಪೈಲಟ್ ಸಾವಿಗೆ ಕಾರಣ ಏನು ಅಂತ ತಿಳ್ಕೊಬೇಕು ಅಂತ ರಾಘವ ಮೈಥಿಲಿ ಮತ್ತೆ ಸುಮಿತ್ಗೆ ಹೇಳ್ತಾನೆ. ಅದೇ ಟೈಮ್ಗೆ ಅವ್ರ ಮನೆ ಇದ್ದ ರೇಡಿಯೋ ಅಲ್ಲಿ ಮತ್ತೆ ವಾಯ್ಸ್ ಕೇಳಿಸುತ್ತೆ. ಅದು ಈ ಸಲ ವೀರಭದ್ರ ಅಂತ ಹೆಸರು ಹೇಳುತ್ತೆ.
ಅಂದ್ರೆ ನೆಕ್ಸ್ಟ್ ಕೊಲೆ ಹೆಂಡ್ತಿನ ಕಳ್ಕೊಂಡಿರೋ ವೀರಭದ್ರ ಅದು ಅಂತ ಗೊತ್ತಾಗಿ ರಾಘವ ಹೇಗಾದ್ರೂ ವೀರಭದ್ರನ ಕಾಪಾಡ್ಬೇಕು ಅನ್ಕೊಂಡು ಅವನೆಲ್ಲಿ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗ್ತಾ ಇರ್ತಾನೆ. ವೀರಭದ್ರ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವಾಗ ಮೇಲಿರೋ ಫ್ಲೋರ್ ಅಲ್ಲಿ ಏನೋ ಸೌಂಡ್ ಬರುತ್ತೆ. ವೀರಭದ್ರ ಏನ್ ಸೌಂಡ್ ಅಂತ ನೋಡೋಕೆ ಹೋಗ್ತಾನೆ. ಅಲ್ಲಿ ಅವನಿಗೆ ಒಂದು ಕೆಂಪು ಸೀರೆ ಕಾಣಿಸುತ್ತೆ. ವೀರಭದ್ರ ಅದನ್ನ ಹಿಡ್ಕೊಳ್ಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ಸೀರೆ ಮಾಯ ಆಗುತ್ತೆ. ಇನ್ನೇನು ಬಿಲ್ಡಿಂಗ್ ಇಂದ ವೀರಭದ್ರ ಕೆಳಗೆ ಬೀಳ್ಬೇಕು, ಹೇಗೋ ಸೇವ್ ಆಗ್ತಾನೆ. ಆದ್ರೆ ವೀರಭದ್ರ ಹಿಂದೆ ತಿರುಗಿದ್ರೆ ಹಿಂದೆಯಿಂದ ಒಂದು ದೆವ್ವ ವೀರಭದ್ರನ ಕೆಳಗೆ ತಳ್ಳಿಬಿಡುತ್ತೆ. ರಾಘವ ಅಲ್ಲಿಗೆ ಬರುವಷ್ಟರಲ್ಲಿ ವೀರಭದ್ರ ಕೂಡ ಸತ್ತೋಗ್ತಾನೆ. ಅವನ ರಕ್ತದಿಂದ ಕೂಡ ಕ್ರಾಸ್ ಸ್ವಸ್ತಿಕ್ ಸಿಂಬಲ್ ಮೂಡುತ್ತೆ. ಇವಾಗ ರಾಘವನಿಗೆ ಈ ಕೊಲೆಗಳನ್ನ ನೋಡಿ ಟೀ ಮಾರೋ ಹುಡುಗ ನೆನಪಾಗ್ತಾನೆ. ರಾಘವ ಅವನನ್ನ ಹುಡುಕಿಕೊಂಡು ಅವನ ಮನೆಗೆ ಹೋಗ್ತಾನೆ. ಅಲ್ಲಿ ಆ ಟೀ ಮಾರೋ ಹುಡುಗನ ತಾಯಿ ರಾಘವನಿಗೆ 35 ವರ್ಷದ ಹಿಂದೆ ಕಿಷ್ಕಿಂದಾಪುರಿಯಲ್ಲಿ 6 ಜನ ಗೆಳೆಯರು ಸೇರಿ ಸುವರ್ಣಮಾಯ ಅನ್ನೋ ರೇಡಿಯೋ ಸ್ಟೇಷನ್ ಓಪನ್ ಮಾಡಿದ್ರು. ಸ್ವಲ್ಪ ದಿನ ಎಲ್ಲ ಚೆನ್ನಾಗಿತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಆ 6 ಜನ ಕೂಡ ಸತ್ತೋದ್ರು. ಅಲ್ಲಿಂದ ಆ ಬಿಲ್ಡಿಂಗ್ ಅಲ್ಲಿ ಅಳೋ ಶಬ್ದ, ಯಾರೋ ಕಿರುಚೋ ಶಬ್ದ ಎಲ್ಲ ಕೇಳಿಸ್ತಿತ್ತು. ಅದಕ್ಕೆ ಮಂತ್ರವಾದಿಗಳು ಅದಕ್ಕೆ ದಿಗ್ಬಂಧನ ಹಾಕಿದ್ರು ಅಂತ ಹೇಳ್ತಾಳೆ. ಅಲ್ಲಿ ರಾಘವ ರೇಡಿಯೋ ಸ್ಟೇಷನ್ RJ ಆಗಿದ್ದು ಯಾರು ಅಂತ ಕೇಳ್ತಾನೆ. ಅದಕ್ಕೆ ಆ ಮಹಿಳೆ ಅಲ್ಲಿ RJ ಆಗಿದ್ದು ವೇದವತಿ ಅನ್ನೋ ಹುಡುಗಿ ಅಂತ ಹೇಳ್ತಾಳೆ. ಅದನ್ನ ಕೇಳಿ ರಾಘವ ವಾಪಸ್ ಮನೆಗೆ ಬಂದು ಮೈಥಿಲಿ ಮತ್ತೆ ಸುಮಿತ್ಗೆ ಆ ವಿಷಯ ಹೇಳ್ತಾನೆ. ಇವಾಗ ನೆಕ್ಸ್ಟ್ ಯಾರ್ ಕೊಲೆ ಆಗ್ತಾರೆ ಅಂತ ತಿಳ್ಕೊಳ್ಳೋಕೆ ಎಲ್ರು ಸುವರ್ಣಮಾಯ ರೇಡಿಯೋ ಸ್ಟೇಷನ್ಗೆ ಹೋದಾಗ ತೆಗೆದಿದ್ದ ಫೋಟೋಸ್ ನೋಡ್ತಾರೆ. ಅದರಲ್ಲಿ ಮೊದಲು ಲೋಕೋ ಪೈಲಟ್ಸ್ ಹೋಗಿರ್ತಾರೆ. ಅದಕ್ಕೆ ಮೊದಲು ಅವರ ಕೊಲೆ ಆಗಿರುತ್ತೆ. ಅವರ ಹಿಂದೆ ವೀರಭದ್ರ ಹೋಗಿರ್ತಾನೆ, ಅವನು ಸತ್ತೋಗಿದ್ದಾನೆ. ಅವರ ಹಿಂದೆ ವಿಹಾರಿ ಹೋಗಿರ್ತಾನೆ. ನೆಕ್ಸ್ಟ್ ಆ ದೆವ್ವ ವಿಹಾರಿನ ಕೊಲೆ ಮಾಡುತ್ತೆ ಅಂತ ರಾಘವಾಗೆ ಗೊತ್ತಾಗಿ ಮೈಥಿಲಿ ಮತ್ತೆ ಸುಮಿತ್ಗೆ ವಿಹಾರಿ ಮತ್ತೆ ಇನ್ನು ಬದುಕಿರೋ ಎಲ್ರನ್ನೂ ಕರ್ಕೊಂಡು ಮನೆಗೆ ಬರೋಕೆ ಹೇಳ್ತಾನೆ. ಅವನು ಆ ಫೋಟೋಸ್ ನೋಡ್ತಾ ಇರ್ತಾನೆ. ಅದರಲ್ಲಿ ಮೋಕ್ಷ ಒಳಗೆ ಹೋಗ್ತಾ ಇರೋ ಫೋಟೋಸ್ ಇರಲ್ಲ. ಅವಾಗ ರಾಘವ ಫೋಟೋನ ಝೂಮ್ ಮಾಡಿ ನೋಡಿದ್ರೆ ವಿಹಾರಿಗಿಂತ ಮುಂಚೆ ಮೋಕ್ಷ ಸ್ಟೇಷನ್ ಒಳಗೆ ಹೋಗಿರ್ತಾಳೆ. ಅಂದ್ರೆ ನೆಕ್ಸ್ಟ್ ಕೊಲೆ ವಿಹಾರಿದಲ್ಲ ಮೋಕ್ಷದು ಅಂತ ಗೊತ್ತಾಗಿ ರಾಘವ ಮೋಕ್ಷ ಮನೆ ಕಡೆ ಓಡೋಗ್ತಾನೆ. ಮೋಕ್ಷ ಮನೆಯಲ್ಲಿ ಮಲಗಿದ್ದಾಗ ಅವಳ ಬಳಿ ಇದ್ದ ರೇಡಿಯೋ ಅಲ್ಲಿ ಮತ್ತೆ ವಾಯ್ಸ್ ಕೇಳಿಸುತ್ತೆ. ರಾಘವ ಮೋಕ್ಷ ಮನೆಗೆ ಹೋಗಿ ಅವಳ ರೂಮ್ ಹತ್ರ ಹೋದ್ರೆ ಡೋರ್ ಲಾಕ್ ಆಗಿರುತ್ತೆ. ಆ ದೆವ್ವ ಮೋಕ್ಷನ ನೇಣಾಕಿರುತ್ತೆ. ಅದು ರಾಘವಾಗೆ ಗೊತ್ತಾಗಿ ಕಿಟಕಿ ಒಡ್ಕೊಂಡೋಗಿ ಮೋಕ್ಷನ ಕಾಪಾಡ್ತಾನೆ. ಮೋಕ್ಷ ಆ ದೆವ್ವನ ನೋಡಿರ್ತಾಳೆ. ಆ ದೆವ್ವದ ಫೋಟೋ ಅವಳ ಹತ್ರ ಇದ್ದ ಪರ್ಸಲ್ಲಿ ಇರುತ್ತೆ. ಅದನ್ನ ನೋಡಿ ರಾಘವ ಮೈಥಿಲಿಗೆ ಕಾಲ್ ಮಾಡಿ ಎಲ್ರನ್ನೂ ಕರ್ಕೊಂಡು ಮತ್ತೆ ರೇಡಿಯೋ ಸ್ಟೇಷನ್ ಹತ್ರ ಬರೋಕೆ ಹೇಳ್ತಾನೆ. ಜೊತೆಗೆ ಅವರಿಗೆ ಕೊಟ್ಟಿರೋ ರೇಡಿಯೋಗಳನ್ನ ತಗೊಂಡ್ ಬರೋಕೆ ಹೇಳುವಂತಾನೆ. ಅಲ್ಲಿಗೆ ರಾಘವ ಕೂಡ ಮೋಕ್ಷನ ಕರ್ಕೊಂಡು ರೇಡಿಯೋ ತಗೊಂಡು ಹೋಗ್ತಾನೆ. ಅಲ್ಲಿ ರಾಘವ ಎಲ್ಲಾ ರೇಡಿಯೋಗಳಿಗೂ ಪೆಟ್ರೋಲ್ ಹಾಕಿ ಸುಟ್ಟಾಕ್ತಾನೆ. ಯಾಕಂದ್ರೆ ಆ ದೆವ್ವ ಅದರಿಂದಾನೇ ಅವರ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರುತ್ತೆ. ಇವಾಗ ರಾಘವನಿಗೆ ಪರ್ಸಲ್ಲಿ ಇದ್ದ ಫೋಟೋ ನೋಡಿ ಅವರನ್ನ ಕೊಲೆ ಮಾಡ್ತಾ ಇರೋ ದೆವ್ವ ಲೇಡಿ ಅಲ್ಲ ಜೆಂಟ್ಸ್ ಅಂತ ಗೊತ್ತಾಗಿರುತ್ತೆ. ಅದಕ್ಕೆ ರಾಘವ ಸುಮ್ನೆ ಇರದೆ ದೆವ್ವಕ್ಕೆ ಲೇಡಿ ವಾಯ್ಸ್ ಅಲ್ಲಿ ಯಾಕೆ ಮಾತಾಡ್ತಾ ಇದ್ಯಾ, ನಿನ್ ವಾಯ್ಸ್ ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಿನ್ ವಾಯ್ಸ್ ಅಷ್ಟೊಂದು ಕೆಟ್ಟದಾಗಿದ್ಯಾ, ಇವ್ರನ್ನೆಲ್ಲ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದು ನಾನು, ಬೇಕು ಅಂದ್ರೆ ನನ್ನ ಕೊಲೆ ಮಾಡು, ಇವ್ರನ್ನೆಲ್ಲ ಸುಮ್ನೆ ಬಿಟ್ಬಿಡು, ನೀನ್ ಯಾಕೆ ಹುಡುಗಿ ವಾಯ್ಸ್ ಅಲ್ಲಿ ಮಾತಾಡ್ತಾ ಇದ್ಯಾ, ನೀನೊಬ್ಬ ಏಡಿ, ಧೈರ್ಯ ಇದ್ರೆ ನಿನ್ ಮುಖ ತೋರ್ಸು ಅಂತ ಹೇಳ್ತಾನೆ. ಅವಾಗ ಆ ದೆವ್ವ ಅದರ ಮುಖ ತೋರಿಸುತ್ತೆ. ನೋಡೋಕೆ ಆ ದೆವ್ವ ವಿಕಾರವಾಗಿರುತ್ತೆ, ಕುಂಟ್ಕೊಂಡು ನಡೀತಾ ಇರುತ್ತೆ. ಇವಾಗ ಆ ದೆವ್ವ ಮೊದಲು ರಾಘವನ ಕೊಲೆ ಮಾಡಿ ಆಮೇಲೆ ಎಲ್ರೂನು ಕೊಲೆ ಮಾಡ್ತೀನಿ ಅಂತ ಹೇಳುತ್ತೆ. ಇಲ್ಲಿಗೆ ಇಂಟರ್ವಲ್ ಬರುತ್ತೆ.
ಇಂಟರ್ವಲ್ ಆದ್ಮೇಲೆ ಎಲ್ರು ಕೂತ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ರಾಘವ ಎಲ್ರಿಗೂ ಸ್ವಲ್ಪ ದಿನ ಸೇಫ್ ಆಗಿರಿ, ನಾನು ಇದನ್ನೆಲ್ಲ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಮೈಥಿಲಿ ಮತ್ತೆ ಸುಮಿತ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ 1989ರಲ್ಲಿ ಕೊಲೆ ಆಗಿದ್ದ ಆ 6 ಜನರ ಕೇಸ್ ಫೈಲ್ ನ ಕೇಳ್ತಾನೆ. ಆದ್ರೆ ಅವರ ಬಳಿ ಆ ಕೇಸ್ ಫೈಲ್ ಇರಲ್ಲ. ಆ ಕೊಲೆಗಳು ಆಗೋ ಮುಂಚೆ ವೇದವತಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾಳೆ, ಆ ಕೇಸ್ನ ಫೈಲ್ ಇರುತ್ತೆ. ಇನ್ಸ್ಪೆಕ್ಟರ್ ಅದನ್ನ ತೋರ್ಸೋಕೆ ರಾಘವ, ಮೈಥಿಲಿ, ಸುಮಿತ್ನ ಕರ್ಕೊಂಡು ಹೋಗ್ತಾರೆ. ಅದೇ ಟೈಮ್ಗೆ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗಿ ಕರೆಂಟ್ ಹೋಗುತ್ತೆ. ಇನ್ಸ್ಪೆಕ್ಟರ್ ಫೈಲ್ ತಗೊಂಡು ಬರೋಕೆ ಹೋಗ್ತಾನೆ. ರಾಘವ ಅವನ ಬ್ಯಾಗ್ ಅಲ್ಲಿ ರೇಡಿಯೋ ಸ್ಟೇಷನ್ ಇಂದ ತಂದಿರೋ ಟಾರ್ಚ್ ತಗೊಳ್ಳೋಕೆ ಹೋಗ್ತಾನೆ. ಅವಾಗ ಆ ದೆವ್ವ ಮತ್ತೆ ಬರುತ್ತೆ. ಅದು ರಾಘವನ ಕೊಲೆ ಮಾಡೋಕೆ ಟ್ರೈ ಮಾಡುತ್ತೆ. ಆದ್ರೆ ರಾಘವ ಬಚಾವಾಗ್ತಾನೆ. ಆ ದೆವ್ವ ಟಾರ್ಚ್ ಇಂದ ಬರ್ತಿರೋ ಲೈಟ್ ನೋಡಿ ಭಯ ಪಡ್ಕೊಂಡು ಮಾಯ ಆಗ್ಬಿಡುತ್ತೆ. ಆಮೇಲೆ ಅಲ್ಲಿಗೆ ಮೈಥಿಲಿ ಮತ್ತೆ ಸುಮಿತ್ ಬರ್ತಾರೆ. ಆ ಟಾರ್ಚ್ ಇಂದ ಬರೋ ಲೈಟ್ಗೆ ಆ ದೆವ್ವ ಭಯ ಪಡುತ್ತೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಇನ್ಸ್ಪೆಕ್ಟರ್ ಬಂದು ವೇದವತಿ ಕೊಟ್ಟಿದ್ದ ಕಂಪ್ಲೇಂಟ್ ಫೈಲ್ ಕೊಡ್ತಾರೆ. ಆ ಫೈಲ್ ಇಂದ ವೇದವತಿ ಮನೆ ಅಡ್ರೆಸ್ ತಿಳ್ಕೊಂಡು ರಾಘವ, ಮೈಥಿಲಿ, ಸುಮಿತ್ ವೇದವತಿ ಮನೆಗೆ ಹೋಗ್ತಾರೆ. ವೇದವತಿ ಕೂಡ 1989ರಲ್ಲೇ ಸತ್ತೋಗಿರ್ತಾಳೆ. ಅವಳ ತಂದೆ ಅವಳಿಗೆ ಸಂಬಂಧಪಟ್ಟಿದ್ದ ವಸ್ತುಗಳನ್ನೆಲ್ಲ ಒಂದು ಬಾಕ್ಸ್ ಅಲ್ಲಿ ಅವಳ ರೂಮ್ ಅಲ್ಲಿ ಇಟ್ಟಿರ್ತಾರೆ. ವೇದವತಿ ತಾಯಿ ಇವಾಗ ಸ್ವಲ್ಪ ಹುಚ್ಚಿಯಂತೆ ಆಡ್ತಾ ಇರ್ತಾರೆ. ಮೈಥಿಲಿನ ನೋಡಿ ವೇದವತಿ ಅನ್ಕೊಂಡಿರ್ತಾರೆ. ರಾಘವ ವೇದವತಿ ರೂಮ್ಗೆ ಹೋಗಿ ಅವಳ ವಸ್ತುಗಳು ಇದ್ದ ಬಾಕ್ಸ್ ನೋಡುವಾಗ ಅದರಲ್ಲಿ ಒಂದು ಫೋಟೋ ಸಿಗುತ್ತೆ. ಅದೊಂದು ಗ್ರೂಪ್ ಫೋಟೋ, ಸ್ಕೂಲ್ ಅಲ್ಲಿ ತೆಗ್ದಿರೋದು. ಅದರಲ್ಲಿ ವೇದವತಿ ಜೊತೆಗೆ ಕಿಲ್ಲರ್ ದೆವ್ವ ಕೂಡ ಇರ್ತಾನೆ. ರಾಘವ ವೇದವತಿ ತಂದೆ ಬಳಿ ಹೋಗಿ ಆ ಹುಡುಗನ ತೋರಿಸಿ ಅವನು ಯಾರು ಅಂತ ಕೇಳ್ತಾನೆ. ಆದ್ರೆ ವೇದವತಿ ತಂದೆಗೆ ಆ ಹುಡುಗ ಗೊತ್ತಿರಲ್ಲ. ಆದರೆ ಅದೇ ಫೋಟೋದಲ್ಲಿದ್ದ ಆ ಹುಡುಗರ ಗುರುಗಳು ಆದ ಭೂಷಣ್ ವರ್ಮಾಗೆ ಗೊತ್ತಿರುತ್ತೆ ಅಂತ ವೇದವತಿ ತಂದೆ ಹೇಳ್ತಾರೆ. ರಾಘವ, ಮೈಥಿಲಿ, ಸುಮಿತ್ ಹೋಗಿ ಭೂಷಣ್ ವರ್ಮಾನ ಮೀಟ್ ಮಾಡ್ತಾರೆ. ಭೂಷಣ್ ವರ್ಮ ಇವಾಗ ಆ ಹುಡುಗನ ಬಗ್ಗೆ ಕತೆ ಹೇಳ್ತಾರೆ. ಅವನ ಹೆಸರು ವಿಶ್ರವ ಪುತ್ರ ಅಂತ. ಅವನೇ ಇವಾಗ ದೆವ್ವ ಆಗಿರೋದು. ವಿಶ್ರವ ಹುಟ್ಟಿದಾಗಲೇ ಅಂಗವಿಕಲನಾಗಿ ಹುಟ್ಟಿರ್ತಾನೆ. ಎಲ್ಲಾ ಜನಗಳು ಅದನ್ನ ಶಾಪ ಅಂದ್ರೆ ಡಾಕ್ಟರ್ಸ್ ಮಾತ್ರ ರಿಕೆಟ್ಸ್ ಅನ್ನೋ ಕಾಯಿಲೆಯಿಂದ ಹೀಗುಟ್ಟಿದ್ದಾನೆ ಅಂತ ಹೇಳ್ತಾರೆ. ವಿಶ್ರವನ ತಂದೆ ವಿಶ್ರವನ ಕರ್ಕೊಂಡು ಊರ್ ಬಿಟ್ಟು ಊರಾಚೆ ಇರೋ ಒಂಟಿ ಮನೆಯಲ್ಲಿ ಜೀವನ ಸಾಗಿಸೋಕೆ ಶುರು ಮಾಡ್ತಾರೆ. ವಿಶ್ರವಾಗೆ ಅವನ ತಾಯಿನೇ ಪ್ರಪಂಚ ಆಗಿರ್ತಾಳೆ. ಅವನ ತಾಯಿ ವಿಶ್ರವನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಹೀಗಿದ್ದಾಗ ಒಂದಿನ ವಿಶ್ರವ ಅವನ ತಂದೆ ಬಟ್ಟೆ ಹಾಕೋತಾನೆ. ಅವಾಗ ಅದ್ರಲ್ಲಿ ದುಡ್ಡಿರುತ್ತೆ. ಅವನು ಅದನ್ನ ತೆಗೆದು ಅವನ ತಾಯಿಗೆ ಕೊಡೋಕೆ ಹೋಗ್ತಾನೆ. ಇದನ್ನ ವಿಶ್ರವನ ತಂದೆ ನೋಡಿ ವಿಶ್ರವನ ತಾಯಿಗೆ ಹೊಡೆದ್ಬಿಡ್ತಾನೆ. ಅದಕ್ಕೆ ವಿಶ್ರವ ಕೋಪ ಮಾಡ್ಕೊಂಡು ಅವನ್ ತಂದೆನೇ ದೂಕ್ ಬಿಡ್ತಾನೆ. ವಿಶ್ರವನ ವರ್ತನೆ ನೋಡಿ ಹೀಗೆ ಬಿಟ್ರೆ ವಿಶ್ರವ ಅಪಾಯಕಾರಿ ಆಗ್ತಾನೆ ಅಂತ ವಿಶ್ರವನ ಶಾಲೆಗೆ ಸೇರಿಸ್ತಾರೆ. ಭೂಷಣ್ ವರ್ಮ ವಿಶ್ರವನ ಒಳ್ಳೆ ರೀತಿಯಲ್ಲೇ ನೋಡ್ತಾ ಇರ್ತಾನೆ. ಒಂದ್ಸಲ ಭೂಷಣ್ ವರ್ಮ ಸ್ವಸ್ತಿಕ್ ಬರೀರಿ ಅಂತ ಎಲ್ಲ ಹುಡುಗರಿಗೂ ಹೇಳ್ತಾನೆ. ಅವಾಗ ವಿಶ್ರವ ಕ್ರಾಸ್ ಸ್ವಸ್ತಿಕ್ ಬರ್ದಿರ್ತಾನೆ. ಯಾಕಂದ್ರೆ ವಿಶ್ರವನ ಕೈ ಸೊಟ್ಟ ಇರುತ್ತೆ ಅದಕ್ಕೆ. ಹೀಗೆ ಒಂದಿನ ಮೈಕಲ್ಲಿ ಕಿಷ್ಕಿಂದಾಪುರಿಗೆ ಸುವರ್ಣ ಮಾಯಾ ಅನ್ನೋ ರೇಡಿಯೋ ಸ್ಟೇಷನ್ ಬರ್ತಾ ಇದೆ, ನೀವು ನಿಮ್ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ ಅಂತ ಅನೌನ್ಸ್ ಮಾಡ್ತಾರೆ. ಅದನ್ನ ಎಲ್ಲಾ ಹುಡುಗರು ನೋಡ್ತಾರೆ. ವಿಶ್ರವಾಗೆ ಅವನ ತಾಯಿ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸು, ನಿನ್ ವಾಯ್ಸ್ ರೇಡಿಯೋ ಅಲ್ಲಿ ಬಂದ್ರೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ವಿಶ್ರವ ಕೂಡ ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸ್ತಾನೆ. ವಿಶ್ರವ RJ ಆಗಿ ಸೆಲೆಕ್ಟ್ ಆಗಿದ್ದಾನೆ ಅಂತ ರೇಡಿಯೋ ಅಲ್ಲಿ ಅನೌನ್ಸ್ ಮಾಡ್ತಾರೆ. ವಿಶ್ರವ ತುಂಬಾ ಖುಷಿ ಆಗ್ತಾನೆ. ಆದ್ರೆ ಆ ಖುಷಿ ತುಂಬಾ ದಿನ ಇರಲ್ಲ. ಯಾಕಂದ್ರೆ ಊರಲ್ಲಿ ಹಾಕಿದ್ದ ಪೋಸ್ಟರ್ಸ್ ಅಲ್ಲಿ RJ ಆಗಿ ವೇದವತಿನ ಸೆಲೆಕ್ಟ್ ಮಾಡಲಾಗಿದೆ ಅಂತ ಇರುತ್ತೆ.
ಈ ವೇದವತಿನ ಪ್ರೀತಿ ಮಾಡ್ತಿದ್ದ ವಾಲಿ ಮತ್ತೆ ಅವನ ಗೆಳೆಯರೇ ರೇಡಿಯೋ ಸ್ಟೇಷನ್ ಓಪನ್ ಮಾಡ್ತಾ ಇದ್ದಿದ್ರಿಂದ ವೇದವತಿನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ವಿಶ್ರವ ಅನ್ಕೊಂಡು ಕೋಪದಲ್ಲಿ ರೇಡಿಯೋ ಸ್ಟೇಷನ್ಗೆ ಹೋಗ್ತಾನೆ. ಆಮೇಲೆ ವಿಶ್ರವಾಗೆ ಏನಾಯ್ತು ಅಂತ ಯಾರಿಗೂ ಗೊತ್ತಿರಲ್ಲ. ವಿಶ್ರವನ ವಾಲಿ ಮತ್ತೆ ಅವನ ಗೆಳೆಯರು ಕ್ರೂರವಾಗಿ ಕೊಲೆ ಮಾಡಿರ್ಬೋದು ಅಂತ ಊರವರೆಲ್ಲ ಮಾತಾಡ್ತಾ ಇರ್ತಾರೆ. ಇದು 1980ರಲ್ಲಿ ನಡೆದ ವಿಶ್ರವನ ಕತೆ ಅಂತ ವಿಶ್ರವನ ಗುರುಗಳು ಆದಂತಹ ಭೂಷಣ್ ವರ್ಮ ರಾಘವ ಮತ್ತೆ ಮೈಥಿಲಿಗೆ ಹೇಳ್ತಾರೆ. ಈ ಕತೆ ಕೇಳಿ ಎಲ್ರು ವಾಪಸ್ ಮನೆ ಕಡೆ ಬರ್ತಾ ಇರ್ತಾರೆ. ಮೈಥಿಲಿಗೆ ವಿಶ್ರವ ಪಾಪ ಅನ್ನಿಸ್ತಾ ಇರ್ತಾನೆ. ಎಲ್ರು ಕಾರಲ್ಲಿ ಮನೆ ಕಡೆ ಹೋಗುವಾಗ ಒಂದು ನಾಯಿಗೆ ಗುದ್ಬಿಡ್ತಾರೆ. ರಾಘವ ಆ ನಾಯಿಗೆ ಏನಾಗಿದೆ ಅಂತ ನೋಡೋಕೆ ಓಡೋಗ್ತಾನೆ. ನಾಯಿಗೆ ಏನೂ ಆಗಿರಲ್ಲ. ನೋಡಿದ್ರೆ ಅವರೆಲ್ಲ ಸ್ಮಶಾನದಲ್ಲಿ ಇರ್ತಾರೆ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ನೋಡಿದ್ರೆ ಆ ಸ್ಮಶಾನದಲ್ಲಿ ಭೂಷಣ್ ವರ್ಮ ಅವರ ಸಮಾಧಿ ಕೂಡ ಇರುತ್ತೆ. ಅಂದ್ರೆ ಇವರಿಗೆ ವಿಶ್ರವನ ಕತೆ ಹೇಳಿದ್ದು ಭೂಷಣ್ ವರ್ಮ ಅಲ್ಲ, ಸ್ವತಃ ವಿಶ್ರವನೇ ಅವನ ಕತೆ ಹೇಳಿರ್ತಾನೆ. ಇವಾಗ ವಿಶ್ರವ ರಾಘವನ ಕೊಲೆ ಮಾಡೋಕೆ ಮತ್ತೆ ಸ್ಮಶಾನಕ್ಕೆ ಬರ್ತಾನೆ. ಮೈಥಿಲಿ ಕೈಯಲ್ಲಿ ಟಾರ್ಚ್ ಇರುತ್ತೆ. ಎಲ್ರು ಸ್ಮಶಾನದಿಂದ ಈಚೆ ಓಡೋಗ್ಬೇಕಾದ್ರೆ ಮೈಥಿಲಿ ಕಲ್ಲೆಡವಿ ಕೆಳಗೆ ಬೀಳ್ತಾಳೆ. ಟಾರ್ಚ್ ಹೊಡೆದೋಗುತ್ತೆ. ಮೈಥಿಲಿ ಗಾಬರಿ ಆಗೋಗ್ತಾಳೆ. ವಿಶ್ರವ ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಎಲ್ರು ಅಲ್ಲಿಂದ ಓಡೋಗಿ ಕಾರಲ್ಲಿ ಎಸ್ಕೇಪ್ ಆಗ್ತಾರೆ. ಎಲ್ರು ಕಾರಲ್ಲಿ ಎಸ್ಕೇಪ್ ಆಗ್ಬೇಕಾದ್ರೆ ಮತ್ತೆ ಕಾರ್ ರೇಡಿಯೋ ಅಲ್ಲಿ ವಿಶ್ರವನ ವಾಯ್ಸ್ ಕೇಳಿಸುತ್ತೆ. ಹಾಗೆ ಒಂದು ಟ್ರಕ್ ಬಂದು ಕಾರ್ಗೆ ಗುದಿಯುತ್ತೆ. ಕಾರು ಮೂರ್ ಪಲ್ಟಿ ಹೊಡೆಯುತ್ತೆ. ಅವಾಗ ನಮಗೆ ರಾಘವನ ಹಳೆ ಕತೆ ತೋರಿಸ್ತಾರೆ. ರಾಘವ ಚಿಕ್ಕ ವಯಸ್ಸಿನಲ್ಲಿ ಅವನ ತಂದೆ ಜೊತೆ ಸ್ಕೂಟರ್ ಅಲ್ಲಿ ಹೋಗುವಾಗ ಇದೇ ರೀತಿ ಟ್ರಕ್ ಗುದ್ದು ಅವನ ತಂದೆ ಸತ್ತೋಗಿರ್ತಾರೆ. ಅವರ ಬೈಕ್ ಹಾರಿ ಇನ್ನೊಬ್ಬನ ಮೇಲೆ ಬಿದ್ದು ಆ ವ್ಯಕ್ತಿ ಕೂಡ ಸತ್ತೋಗಿರ್ತಾನೆ. ರಾಘವ ಮಾತ್ರ ಬದುಕಿ ಉಳಿದಿರ್ತಾನೆ. ಈ ಕಥೆನ ಇವಾಗ ರಾಘವ ನೆನ್ಪ್ ಮಾಡ್ಕೊಳ್ತಾನೆ. ರಾಘವ ಮತ್ತೆ ಸುಮಿತ್ಗೆ ಜಾಸ್ತಿ ಏಟಾಗಲ್ಲ, ಆದ್ರೆ ಮೈಥಿಲಿಗೆ ಜಾಸ್ತಿ ಏಟಾಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಮೈಥಿಲಿ ತುಂಬಾ ಭಯದಲ್ಲಿ ಇರ್ತಾಳೆ. ರಾಘವ ಆಸ್ಪತ್ರೆಯಲ್ಲಿ ಇದ್ದಾಗ ಅವನಿಗೆ ಒಂದು ವಿಷಯ ಫ್ಲಾಶ್ ಆಗುತ್ತೆ. ಅದೇನೆಂದ್ರೆ ವೇದವತಿನ ಆರ್ಜೆಯಾಗಿ ಸೆಲೆಕ್ಟ್ ಮಾಡಿದ್ದು 28 ಜುಲೈ, ಆದ್ರೆ ವಿಶ್ರವ ರೇಡಿಯೋ ಅಲ್ಲಿ ಹೇಳ್ತಾ ಇದ್ದಿದ್ದು ಆಗಸ್ಟ್ 9 ಅಂತ. ಅಂದ್ರೆ ವಿಶ್ರವ ರೇಡಿಯೋ ಸ್ಟೇಷನ್ಗೆ ಹೋಗಿದ್ದು ಜುಲೈ 28, ಸತ್ತಿದ್ರು ಮಾತ್ರ ಆಗಸ್ಟ್ 9. ಆ 12 ದಿನದ ಗ್ಯಾಪ್ ಅಲ್ಲಿ ಏನೋ ಆಗಿದೆ ಅಂತ ರಾಘವನಿಗೆ ಗೊತ್ತಾಗುತ್ತೆ. ಈ ಕಡೆ ಭಯದಲ್ಲಿದ್ದ ಮೈಥಿಲಿಗೆ ಮತ್ತೆ ವಿಶ್ರವನ ವಾಯ್ಸ್ ಕೇಳಿಸುತ್ತೆ. ವಿಶ್ರವ ರಾಘವನ ಕೊಲ್ಲೋಕೆ ಟ್ರೈ ಮಾಡ್ತಾ ಇದ್ರು ಅದು ಆಗ್ತಾ ಇರಲ್ಲ. ರಾಘವನ ಏನೋ ಒಂದು ಶಕ್ತಿ ಕಾಯ್ತಾ ಇರುತ್ತೆ. ಅದು ಏನು ಅಂತ ವಿಶ್ರವನಿಗೆ ಗೊತ್ತಿರಲ್ಲ. ಅದಕ್ಕೆ ವಿಶ್ರವ ಭಯದಲ್ಲೇ ಇದ್ದ ಮೈಥಿಲಿ ಮೇಲೆ ಬಂದು ರಾಘವನ ಕೊಲ್ಬೇಕು ಅಂತ ಅನ್ಕೊಂಡು ಮೈಥಿಲಿ ಬಾಡಿಗೆ ಸೇರ್ಕೋತಾನೆ. ನಮ್ಗೆ ಗೊತ್ತು ರಾಘವನ ರಕ್ಷಿಸ್ತಾ ಇರೋದು ಜಾತ್ರೆಯಲ್ಲಿ ಪೂಜಾರಿ ಕುಟ್ಟ ಜೈ ಶ್ರೀರಾಮ್ ಅಂತ ಬರ್ದಿರೋ ಕಡಗ ಅಂತ. ಮೈಥಿಲಿ ರೂಮ್ ಅಲ್ಲಿ ಏನೋ ಸೌಂಡ್ ಆಗುತ್ತೆ. ರಾಘವ ಅಲ್ಲಿಗೆ ಓಡೋದ್ರೆ ಮೈಥಿಲಿ ಅಲ್ಲಿ ಇರಲ್ಲ. ರಾಘವ ಹಾಸ್ಪಿಟಲ್ ಪೂರ್ತಿ ಹುಡುಕ್ತಾನೆ. ಮೈಥಿಲಿ ಗೋಡೆ ಮೇಲಿಂದ ಬಂದು ರಾಘವನ ಕೊಲ್ಲೋಕೆ ಟ್ರೈ ಮಾಡ್ತಾಳೆ. ರಾಘವ ಅಲ್ಲೇ ಬಿದ್ದಿದ್ದ ಸಿರನ್ ತಗೊಂಡು ಮೈಥಿಲಿಗೆ ಅನಸ್ತೇಷಿಯಾ ಇಂಜೆಕ್ಟ್ ಮಾಡ್ತಾನೆ. ಮೈಥಿಲಿ ಪ್ರಜ್ಞೆ ತಪ್ತಾಳೆ. ಇವಾಗ ರಾಘವನಿಗೆ ಏನ್ ಮಾಡೋದು ಅಂತ ತಲೆ ಕೆಡುತ್ತೆ. ರಾಘವ ಸ್ವಲ್ಪ ಯೋಚನೆ ಮಾಡಿದಾಗ ರೇಡಿಯೋ ಸ್ಟೇಷನ್ ಅಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ ನ ನೋಡಿದ್ದು ನೆನಪಾಗುತ್ತೆ. ರೇಡಿಯೋ ಸ್ಟೇಷನ್ ಅಲ್ಲಿ ಗ್ಯಾಸ್ ಸಿಲಿಂಡರ್ ಇದೆ ಅಂದ್ರೆ ಅಲ್ಲಿ ಏನೋ ಆಗಿದೆ ಅಂತ ಯೋಚನೆ ಮಾಡಿ ಆ ಗ್ಯಾಸ್ ಸಿಲಿಂಡರ್ ಸರಬರಾಜು ಮಾಡೋ ಫ್ಯಾಕ್ಟರಿಗೆ ಹೋಗ್ತಾನೆ. ಅಲ್ಲಿ ಮ್ಯಾನೇಜರ್ ಸುರೇಂದರ್ ಅಂತ.
ರಾಘವ ಸುರೇಂದ್ರ ಹತ್ರ ವಿಶ್ರವನ ಬಗ್ಗೆ ಕೇಳಿದ್ರೆ ಅಲ್ಲಿ ವರ್ಕ್ ಮಾಡ್ತಿದ್ದ ಎಲ್ಲರೂ ರಾಘವನ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ತಾರೆ. ರಾಘವ ಎಲ್ರಿಗೂ ಹೊಡೆದು ಸುರೇಂದರ್ಗೆ ಹೆದರಿಸಿ ವಿಶ್ರವನ ಬಗ್ಗೆ ಕೇಳ್ತಾನೆ. ಇಲ್ಲಿ ಇನ್ನೊಂದು ವಿಷಯ ರಿವೀಲ್ ಆಗುತ್ತೆ. ವಾಲಿ ರೇಡಿಯೋ ಸ್ಟೇಷನ್ ಸ್ಟಾರ್ಟ್ ಮಾಡಿದಾಗ ವೇದವತಿನ ವಾಯ್ಸ್ ನ ಸೆಲೆಕ್ಟ್ ಮಾಡಿರ್ತಾರೆ. ಅವರು ವಿಶ್ರವನ ಸೆಲೆಕ್ಟ್ ಮಾಡಿರೋದೇ ಇಲ್ಲ. ವಿಶ್ರವ ಸಿಂಪತಿಗೆ ಅಂತ ರಾಘವಾಗೆ ಸುಳ್ಳು ಕತೆ ಹೇಳಿರ್ತಾನೆ ಅಷ್ಟೇ. ವೇದವತಿ ವಾಯ್ಸ್ ಸೆಲೆಕ್ಟ್ ಆಗಿದೆ ಅಂತ ಗೊತ್ತಾಗಿ ವಿಶ್ರವಾಗೆ ತುಂಬಾ ಕೋಪ ಬಂದು ರೇಡಿಯೋ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿ ವೇದವತಿ ಇರ್ತಾಳೆ. ವಿಶ್ರವ ವೇದವತಿ ಸೀರೆ ಎಳೆದು ಅವಳನ್ನ ಬೆತ್ತಲು ಮಾಡಿಬಿಡ್ತಾನೆ. ಆಮೇಲೆ ವಿಶ್ರವ ಸೀರೆ ಉಡ್ಕೊಂಡು ಹುಚ್ಚನ ರೀತಿ ಆಡ್ತಾ ವಾಲಿ ಮತ್ತೆ ಅವನ ಗೆಳೆಯರಿಗೆ ಹೊಡಿತಾ ಇರ್ತಾನೆ. ಕಡೆಗೆ 6 ಜನ ಸೇರ್ಕೊಂಡು ವಿಶ್ರವನ ಸ್ಟೋರ್ ರೂಮ್ ಅಲ್ಲಿ ಕಟ್ಟಾಕ್ತಾರೆ. ಈ ಕಡೆ ವೇದವತಿ ಮೈ ಮೇಲೆ ಬಟ್ಟೆ ಇಲ್ಲದೆ ಊರಲ್ಲಿ ಎಲ್ಲರ ಮುಂದೆ ಅವಳ ಮನೆಗೆ ಹೋಗ್ತಾಳೆ. ಇದರಿಂದ ವೇದವತಿಗೆ ಅವಮಾನ ಆಗಿ ಸೂಸೈಡ್ ಮಾಡ್ಕೋತಾಳೆ. ವೇದವತಿನ ವಾಲಿ ಪ್ರೀತಿ ಮಾಡ್ತಾ ಇರ್ತಾನೆ. ಅವಳು ಸೂಸೈಡ್ ಮಾಡ್ಕೊಳ್ಳೋಕೆ ವಿಶ್ರವನೇ ಕಾರಣ ಅಂತ ವಾಲಿ ಅವರಣ್ಣ ಸುರೇಂದರ್ ಫ್ಯಾಕ್ಟರಿಯಿಂದ ಸಿಲಿಂಡರ್ ತರಿಸ್ತಾನೆ. ಆ ಸಿಲಿಂಡರ್ ಅಲ್ಲಿ ಸೆರಿನ್ ಗ್ಯಾಸ್ ಇರುತ್ತೆ. ಆ ಗ್ಯಾಸ್ ಮೇಲ್ ಮಾಡಿದ್ರೆ ನಿದ್ದೆ ಬರಲ್ಲ. ವಾಲಿ ಮತ್ತೆ ಅವನ ಗೆಳೆಯರು ವಿಶ್ರವನ ಚೇರ್ಗೆ ಕಟ್ಟಾಕಿ ಅವನ ಮುಖಕ್ಕೆ ಟಾರ್ಚ್ ಲೈಟ್ ಆನ್ ಮಾಡಿ ಆ ರೂಮ್ ಅಲ್ಲಿ ಸೆರಿನ್ ಗ್ಯಾಸ್ ನ ಲೀಕ್ ಮಾಡ್ತಾರೆ. ಅದಕ್ಕೆ ವಿಶ್ರವ ಟಾರ್ಚ್ ನೋಡಿದ್ರೆ ಭಯ ಪಡ್ತಾ ಇದ್ದಿದ್ದು. ವಾಲಿ ಕೋಪದಲ್ಲಿ ಗ್ಯಾಸ್ ಡೋಸೇಜ್ ಜಾಸ್ತಿ ಮಾಡ್ತಾನೆ ಇರ್ತಾನೆ. 11 ದಿನ ವಿಶ್ರವ ನರಳಿ ನರಳಿ ಸಾಯ್ತಾನೆ. ಆಮೇಲೆ ಎಲ್ರು ಸೇರಿ ವಿಶ್ರವನ ದೇಹನ ಟ್ರೈನ್ ಟ್ರ್ಯಾಕ್ ಪಕ್ಕ ಹೂತಾಕ್ತಾರೆ. ಆಮೇಲೆ ವಿಶ್ರವ ದೆವ್ವ ಆಗಿ ಒಂದು ಹುಳದ ದೇಹದಲ್ಲಿ ಸೇರ್ಕೊಂಡು ವಾಲಿ ಮತ್ತೆ ಅವನ ಗೆಳೆಯರನ್ನ ಕೊಲೆ ಮಾಡ್ತಾನೆ. ಇದು ವಿಶ್ರವನ ಕತೆ ಅಂತ ಸುರೇಂದರ್ ಹೇಳ್ತಾನೆ. ಅಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಅದೇನೆಂದ್ರೆ ವಿಶ್ರವ ಭೂಷಣ್ ವರ್ಮ ರೀತಿ ರಾಘವನಿಗೆ ಅವನ ಕತೆ ಹೇಳಿರ್ತಾನಲ್ಲ, ಅದ್ರಲ್ಲಿ ವಿಶ್ರವನ ಅವನ ತಾಯಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಅಂತ ಹೇಳಿರ್ತಾನೆ. ಆದ್ರೆ ಅದು ಕೂಡ ಸುಳ್ಳೆ. ವಿಶ್ರವ ಹುಟ್ಟಿದಾಗಲೇ ಅವನ ತಾಯಿ ಸತ್ತೋಗಿರ್ತಾಳೆ. ವಿಶ್ರವ ಅವನ ತಂದೆ ಜೊತೆ ಒಂಟಿಯಾಗಿ ಬೆಳಿತಾನೆ. ಅವನು ಮನೆಯಲ್ಲಿದ್ದ ವಸ್ತುಗಳ ಜೊತೆ ಮಾತಾಡ್ತಾ ಇರ್ತಾನೆ. ಆದ್ರೆ ಒಂದಿನ ಒಂದು ಕನ್ನಡಿ ಅವನ ಜೊತೆ ಮಾತಾಡುತ್ತೆ. ಆ ಕನ್ನಡಿಯಲ್ಲಿ ವಿಶ್ರವಾಗೆ ಅವನ ತಾಯಿ ಕಾಣಿಸ್ತಾ ಇರ್ತಾಳೆ. ವಿಶ್ರವ ಆ ಕನ್ನಡಿಯನ್ನೇ ಅವನ ತಾಯಿ ಅಂತ ಅನ್ಕೊಂಡಿರ್ತಾನೆ. ವಿಶ್ರವ ಅವನ ತಂದೆ ಬಟ್ಟೆ ಹಾಕೊಂಡು ಅದ್ರಲ್ಲಿದ್ದ ದುಡ್ಡನ್ನ ಕನ್ನಡಿಗೆ ಕೊಡೋಕೆ ಹೋಗ್ತಾ ಇರ್ತಾನೆ. ಅದನ್ನ ನೋಡಿ ವಿಶ್ರವನ ತಂದೆ ಆ ಕನ್ನಡಿನ ಕಿತ್ತು ಎಸಿತಾರೆ. ಅವಾಗ ವಿಶ್ರವ ಕೋಪದಲ್ಲಿ ಅವನ ತಂದೆನ ಕೊಲೆನೇ ಮಾಡಿರ್ತಾನೆ. ಇದು ವಿಶ್ರವನ ನಿಜವಾದ ಕತೆ ಅಂತ ಸುರೇಂದರ್ ಹೇಳ್ತಾನೆ. ಜೊತೆಗೆ ಸುರೇಂದರ್ ವಿಶ್ರವನಿಂದ ಎಸ್ಕೇಪ್ ಆಗ್ಬೇಕು ಅಂದ್ರೆ ಹೋಗಿ ಒಬ್ಬರು ಮಂತ್ರವಾದಿನ ಮೀಟ್ ಮಾಡಿ ಅಂತ ಹೇಳ್ತಾನೆ. ರಾಘವ ಆ ಮಂತ್ರವಾದಿನ ಮೀಟ್ ಮಾಡೋಕೆ ಹೋದ್ರೆ ಆ ಮಂತ್ರವಾದಿ ಸತ್ತೋಗಿರ್ತಾನೆ. ಇವಾಗ ಆ ಮಂತ್ರವಾದಿಯ ಶಿಷ್ಯ ಒಬ್ಬ ಇರ್ತಾನೆ. ಆ ಮಂತ್ರವಾದಿ ಕೈಯಲ್ಲಿ ರುದ್ರಾಕ್ಷಿ ಇಟ್ಕೊಂಡು ರಾಘವನ ಕೈ ಹಿಡ್ಕೋತಾನೆ. ಅವಾಗ ಆ ಮಂತ್ರವಾದಿಗೆ ಎಲ್ಲಾ ವಿಷಯ ಗೊತ್ತಾಗುತ್ತೆ. ಇವಾಗ ಇಲ್ಲಿ ಇನ್ನೊಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಅದೇನೆಂದ್ರೆ 1989ರಲ್ಲಿ ಮಂತ್ರವಾದಿಗಳು ರೇಡಿಯೋ ಸ್ಟೇಷನ್ಗೆ ದಿಗ್ಬಂಧನ ಹಾಕಿದಾಗ ವಿಶ್ರವ ರೇಡಿಯೋ ಸ್ಟೇಷನ್ ಈಚೆ ಉಳ್ಕೊಳ್ತಾನೆ. ಅವನ ಕನ್ನಡಿ ರೇಡಿಯೋ ಸ್ಟೇಷನ್ ಒಳಗೆ ಇರುತ್ತೆ. ವಿಶ್ರವನ ಆತ್ಮ ಎಷ್ಟೇ ಟ್ರೈ ಮಾಡಿದ್ರು ರೇಡಿಯೋ ಸ್ಟೇಷನ್ ಒಳಗೆ ಹೋಗೋಕೆ ಆಗಿರಲ್ಲ. ಯಾವಾಗ ರಾಘವ ಆ ಸ್ಟೇಷನ್ ಡೋರ್ ಓಪನ್ ಮಾಡ್ಕೊಂಡು ಅದರೊಳಗೆ ಹೋಗ್ತಾರೋ ಅವಾಗ ವಿಶ್ರವನ ಆತ್ಮ ಕೂಡ ಸ್ಟೇಷನ್ ಒಳಗೆ ಬರುತ್ತೆ. ಅಲ್ಲಿ ವಿಶ್ರವನ ಕನ್ನಡಿನ ರಾಘವ ಒಡೆದಾಕ್ಬಿಡ್ತಾನೆ. ಅಲ್ಲಿಗೆ ಕನ್ನಡಿಯಲ್ಲಿದ್ದ ಅವನ ಅಮ್ಮನ ಹುಡುಕಿಕೊಂಡು ಬಂದ ವಿಶ್ರವನ ಆತ್ಮಕ್ಕೆ ಅವನ ತಾಯಿ ಸಿಗಲ್ಲ. ಅದಕ್ಕೆ ವಿಶ್ರವ ಅವನ ತಾಯಿನ ಎಲ್ಲಾ ಸೇರಿ ಕೊಲೆ ಮಾಡಿದ್ದಾರೆ ಅನ್ಕೊಂಡು ಸ್ಟೇಷನ್ಗೆ ಹೋಗಿದ್ದ ಎಲ್ಲರನ್ನು ಕೊಲೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾನೆ. ಇದು ಇವಾಗ ರಾಘವನಿಗೆ ಆ ಮಂತ್ರವಾದಿಯಿಂದ ಗೊತ್ತಾಗುತ್ತೆ. ಇವಾಗ ವಿಶ್ರವನ ಆತ್ಮನ ನಾಶ ಮಾಡ್ಬೇಕು ಅಂದ್ರೆ ಇವರ ಹತ್ರ ಇರೋದು ಒಂದೇ ದಾರಿ. ವಿಶ್ರವನ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗೆ ಸಂಬಂಧಿಸಿದ ವಸ್ತುಗಳು ಭೂಮಿ ಮೇಲೆ ಇರ್ತಾವೆ.
ಅವನ್ನ ತಂದು ಪೂಜೆ ಮಾಡಿ ಅವುಗಳನ್ನ ನಾಶ ಮಾಡಿದ್ರೆ ವಿಶ್ರವನ ಆತ್ಮ ನಾಶ ಆಗುತ್ತೆ. ಅದಕ್ಕೆ ಆ ಮೂರು ವಸ್ತುನ ರಾಘವ, ಸುರೇಂದರ್ ಮತ್ತೆ ಸುಮಿತ್ ಹುಡ್ಕೋಕೆ ಹೋಗ್ತಾರೆ. ಮಂತ್ರವಾದಿಗಳು ರೇಡಿಯೋ ಸ್ಟೇಷನ್ ಅಲ್ಲೇ ನೀರೊಳಗೆ ಮೈಥಿಲಿನ ಕೂರಿಸಿ ಈಚೆ ಬರದ ಹಾಗೆ ಮಾಡಿ ಆತ್ಮನಾಶ ಮಾಡೋಕೆ ಪೂಜೆ ಶುರು ಮಾಡ್ತಾರೆ. ಆ ಪೂಜೆ ಮಾರನೇ ದಿನ ಬೆಳಿಗ್ಗೆ 5:15 ಮುಗಿಬೇಕು. ಇಲ್ಲ ಅಂದ್ರೆ ಉತ್ತರಾಯಣ ಮುಗಿದು ದಕ್ಷಿಣಾಯಣ ಶುರು ಆದ್ರೆ ಆತ್ಮದ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಮಂತ್ರವಾದಿ ಹೇಳ್ತಾನೆ. ಈ ಕಡೆ ಇವಾಗ ರಾಘವ ಮೊದಲು ವಿಶ್ರವನ ಊತಾಕಿದ್ದ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಏನು ಸಿಗಲ್ಲ. ಆಮೇಲೆ ಅವನ ಮನೆಗೆ ಹೋಗ್ತಾನೆ. ಅಲ್ಲಿ ಚೆಸ್ ಬೋರ್ಡ್ ಸಿಗುತ್ತೆ. ಅದು ವಿಶ್ರವನ ಜ್ಞಾನಶಕ್ತಿಗೆ ಸಂಬಂಧಿಸಿದ ವಸ್ತು ಆಗಿರುತ್ತೆ. ಆಮೇಲೆ ರೇಡಿಯೋ ಸ್ಟೇಷನ್ ಹತ್ರ ಇದ್ದ ಟವರ್ ಮೇಲೆ ಒಂದು ರೇಡಿಯೋ ಇರುತ್ತೆ. ಅದು ವಿಶ್ರವನ ಇಚ್ಛಾಶಕ್ತಿಗೆ ಸಂಬಂಧಿಸಿದ ವಸ್ತು ಅಂತ ರಾಘವನಿಗೆ ಗೊತ್ತಾಗುತ್ತೆ. ರಾಘವ ರೇಡಿಯೋ ತಗೊಳ್ಳೋಕೆ ಟವರ್ ಹತ್ತುವಾಗ ಟವರ್ ಮುರ್ಕೊಂಡು ಕೆಳಗೆ ಬೀಳುತ್ತೆ. ಆದ್ರೂ ಆ ಎರಡು ವಸ್ತುವನ್ನ ರಾಘವ ತಗೊಂಡು ಸ್ಟೇಷನ್ ಒಳಗೆ ಹೋಗ್ತಾನೆ. ರಾಘವನಿಗೆ ಮೂರನೇ ವಸ್ತು ಸಿಕ್ಕಿರಲ್ಲ. ಜೊತೆಗೆ ದಕ್ಷಿಣಾಯಣ ಶುರುವಾಗುತ್ತೆ. ವಿಶ್ರವ ಎಲ್ಲಾ ಮಂತ್ರವಾದಿಗಳ ಮೇಲೆ ಅಟ್ಯಾಕ್ ಮಾಡ್ತಾನೆ. ರಾಘವನ ಮೇಲೆ ಅಟ್ಯಾಕ್ ಮಾಡುವಾಗ ಅವನ ಖಡ್ಗದಿಂದ ಮೈಥಿಲಿ ಕೈ ಸುಟ್ಟೋಗುತ್ತೆ. ಅದನ್ನ ನೋಡಿ ರಾಘವ ಆ ಖಡ್ಗನ ತೆಗೆದು ಮೈಥಿಲಿ ಕೈಗೆ ಹಾಕ್ತಾನೆ. ಮೈಥಿಲಿನ ವಿಶ್ರವ ಬಿಟ್ಟು ಹೋಗ್ತಾನೆ. ಆದ್ರೆ ವಿಶ್ರವ ಡೈರೆಕ್ಟ್ ರಾಘವನ ಮೇಲೆ ಬಂದ್ಬಿಡ್ತಾನೆ. ಇವಾಗ ರಾಘವನ ಅಂತರಂಗದಲ್ಲಿ ರಾಘವ ವಿಶ್ರವನ ಜೊತೆ ಫೈಟ್ ಮಾಡೋಕೆ ಶುರು ಮಾಡ್ತಾನೆ. ವಿಶ್ರವ ರಾಘವನಿಗೆ ಅವನ ತಂದೆ ಸಾಯೋಕೆ ರಾಘವನೇ ಕಾರಣ ಅಂತ ಹೇಳ್ತಾ ಇರ್ತಾನೆ. ಯಾಕಂದ್ರೆ ರಾಘವ ಅವನ ತಂದೆ ಜೊತೆ ಸ್ಕೂಟರ್ ಅಲ್ಲಿ ಹೋಗುವಾಗ ರಾಘವ ಸ್ಕೂಟರ್ ಓಡಿಸ್ತೀನಿ ಅಂತ ಹೇಳಿ ಸ್ಪೀಡ್ ಜಾಸ್ತಿ ಮಾಡಿ ಆಕ್ಸಿಡೆಂಟ್ ಆಗಿರುತ್ತೆ. ಅದಕ್ಕೆ ಒಂದ್ ರೀತಿ ರಾಘವನ ತಂದೆ ಸಾಯೋಕೆ ಅವನೇ ಕಾರಣ ಆಗಿರ್ತಾನೆ. ಅದನ್ನ ವಿಶ್ರವ ರಾಘವನಿಗೆ ಹೇಳ್ತಾ ರಾಘವನಿಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಪ್ರೆಸೆಂಟ್ ಅಲ್ಲಿ ಮೈಥಿಲಿ ರಾಘವನಿಗೆ ವಿಶ್ರವನ ಜೊತೆ ಫೈಟ್ ಮಾಡೋಕೆ ಮೋಟಿವೇಟ್ ಮಾಡ್ತಾಳೆ. ಅಂತರಂಗದಲ್ಲಿ ರಾಘವ ವಿಶ್ರವನಿಗೆ ಚೆನ್ನಾಗಿ ಹೊಡೆಯೋಕೆ ಶುರು ಮಾಡ್ತಾನೆ. ಅವಾಗ ವಿಶ್ರವನ ಕತ್ತಲಿದ್ದ ತಾಯಿತ ಕಿತ್ಕೊಂಡು ರಾಘವನ ಕೈಗೆ ಬರುತ್ತೆ. ವಿಶ್ರವ ಮಾಯ ಆಗ್ತಾನೆ. ಅಂದ್ರೆ ವಿಶ್ರವನ ಕ್ರಿಯಾಶಕ್ತಿಗೆ ಸಂಬಂಧಪಟ್ಟಿರೋ ವಸ್ತು ಅವನ ತಾಯಿ ಕಟ್ಟಿದ್ದ ತಾಯತ ಆಗಿರುತ್ತೆ. ಅದನ್ನ ರಾಘವ ಮೈಥಿಲಿಗೆ ಹೇಳ್ತಾನೆ. ಆ ತಾಯತ ವಿಶ್ರವ ಸತ್ತಿದ್ದ ಕೋಣೆಯಲ್ಲಿ ಇರುತ್ತೆ. ಅದನ್ನ ಮೈಥಿಲಿ ತಗೊಂಡ್ ಬರ್ತಾಳೆ. ಮಂತ್ರವಾದಿಗಳು ರಾಘವನ ಕಟ್ಟಾಗಿ ಮೂರು ವಸ್ತುಗಳನ್ನ ಸುಟ್ಟಾಕ್ತಾರೆ. ಅವಾಗ ಒಂದು ಆರ್ಬಿಂದ ಒಂದು ವಸ್ತು ಈಚೆ ಬಂದು ರಾಘವನ ದೇಹದಲ್ಲಿದ್ದ ವಿಶ್ರವನ ಎಳ್ಕೊಂಡು ಆರ್ಬೊಳಗೆ ಹೋಗಿ ಆರ್ಬ್ ಕ್ಲೋಸ್ ಆಗುತ್ತೆ. ಕಡೆಗೆ ರಾಘವ ಬದುಕೋತಾನೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದೆಲ್ಲ ಆಗಿ ಕೆಲವು ದಿನಗಳ ನಂತರ ರಾಘವ ಮತ್ತೆ ಮೈಥಿಲಿ ಬೀಚಲ್ಲಿ ನಡ್ಕೊಂಡು ಹೋಗುವಾಗ ರಾಘವ ಮೈಥಿಲಿಗೆ, ನನ್ಗೆ ಯಾಕೋ ಈ ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಿಲ್ಲ ಅನ್ಸುತ್ತೆ. ವಿಶ್ರವನ ತಾಯಿ ಯಾಕೆ ವಿಶ್ರವನಿಗೆ ಆ ಕನ್ನಡಿಯಲ್ಲಿ ಕಾಣಿಸ್ತಾ ಇದ್ಲು? ವಿಶ್ರವ ಅವನ ತಾಯಿಯನ್ನು ನೋಡೋ ಮುಂಚೆ ಇನ್ನೋಸೆಂಟ್ ಆಗಿದ್ದವನು ಆ ಕನ್ನಡಿಯಲ್ಲಿ ಅವನ ತಾಯಿನ ನೋಡಿದ್ಮೇಲೆ ರಾಕ್ಷಸ ಯಾಕಾದ? ಆ ರಾಕ್ಷಸತನ ವಿಶ್ರವದ ಅಥವಾ ಅವನ ತಾಯಿದ ಅಂತ ಹೇಳ್ತಾನೆ. ಹಾಗೆ ನಮಗೆ ವಿಶ್ರವ ಅವನ ಮನೆಯಲ್ಲಿ ನಿಂತ್ಕೊಂಡು ಕನ್ನಡಿ ನೋಡ್ತಾ ಇರೋದನ್ನ ತೋರಿಸ್ತಾರೆ. ಅದರಲ್ಲಿ ಅವನಿಗೆ ಅವನ ಮುಖಾನೇ ಕಾಣಿಸ್ತಾ ಇರುತ್ತೆ. ಕ್ಯಾಮರಾ ಟರ್ನ್ ಮಾಡಿದ್ರೆ ವಿಶ್ರವನ ಪಕ್ಕದಲ್ಲಿ ಅವನ ತಾಯಿ ನಿಂತಿರ್ತಾಳೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಈ ಸೀನ್ ನೋಡಿದ್ಮೇಲೆ ನನ್ಗನ್ಸಿದ್ದು, ಅವನ ತಾಯಿ ಅವನಿಗೆ ಕನ್ನಡಿಯಲ್ಲಿ ಮಾತ್ರ ಕಾಣಿಸ್ತಾ ಇದ್ದಿದ್ದು ಯಾಕೆ ಅಂದ್ರೆ ಅವಳು ಸತ್ತ ಮೇಲೆ ದೆವ್ವ ಆಗಿರ್ತಾಳೆ ಅನ್ಸುತ್ತೆ. ಅವಳು ಡೈರೆಕ್ಟ್ ವಿಶ್ರವನಿಗೆ ಕಾಣಿಸದೆ ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬ ಕಾಣೋ ಹಾಗೆ ಮಾಡಿರ್ತಾಳೆ ಅನ್ಸುತ್ತೆ. ವಿಶ್ರವ ರಾಕ್ಷಸನ ರೀತಿ ವರ್ತಿಸೋಕು ಅವಳೇ ಕಾರಣ ಇರ್ಬೋದು. ಇದು ಕ್ಲೈಮ್ಯಾಕ್ಸ್ ನೋಡಿ ನನ್ಗನ್ಸಿದ್ದು. ನಿಮ್ಗೆ ಬೇರೆ ರೀತಿ ಏನಾದ್ರೂ ಅನ್ಸಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.